ನಾವು ಬಂದು ಒಂದು ಸಾಂಗ್ ಆಡೋದಕ್ಕಿಂತ ಮೊದಲೇ 1000 ದಾಟಿ ಹೋಗ್ತಿತ್ತು.
ಓಕೆ.
ಪ್ರತಿ ವಿಡಿಯೋ ಮಿಲಿಯನ್ ಮಿಲಿಯನ್ ಓಡ್ತಿತ್ತು.
ಹಾಂ ಹಾಂ.
ಆ ಟೈಮಲ್ಲಿ ಇದ್ದಕ್ಕಿದ್ದಾಗೆ ವ್ಯೂಸ್ ಬಿದ್ದು ಹೋಗೋಕೆ ಶುರು ಆಯಿತು.
ಗಂಧ ತಂದನೋ ಅಮಲುಗಳಿಂದ, ರತಿಯ ತಂದನೋ ಅಮಲುಗಳಿಂದ.
ಇದೊಂದು ಟೇಬಲ್ ನಮ್ಮ ಬದುಕು ಇವತ್ತು, ನಮ್ಮ ಅನ್ನ ಬದುಕೆಲ್ಲ ಇದೊಂದೇ ಟೇಬಲ್ ಇಂದ.
ಓಕೆ ಓಕೆ. ಹಾಂ ಹಾಂ.
ನೀವೇನು ಒಂದು TV channel ಸ್ಟುಡಿಯೋದಲ್ಲಿ ಕೂತ್ಕೊಂಡು ಮಾಡ್ತೀರಿ, ಅದರ ಕಂಟ್ರೋಲಿಂಗ್ ಎಲ್ಲ ಇದರಲ್ಲಿ ಮತ್ತೆ ಅದರಲ್ಲಿ ಇದೆ. ಆಟೋದವರೆಲ್ಲ ದುಡ್ಡು ತಕೊಳ್ಳೋದಿಲ್ಲ ಅವಳ ಹತ್ರ, ಎಲ್ಲ ಅವಳ ಅಭಿಮಾನಿಗಳು ಪ್ರತ್ಯಕ್ಷ ಅಲ್ವಾ.
ಹೌದಾ? ಫ್ರೀನಾ? ಓಕೆ.
ಸಾಯಂಕಾಲ ಬಂದ ಹೊಸ ಪೇಜಿಂದ ನಾನು ಇಲ್ಲೇ ಕೂತ್ಕೊಂಡು ಒಂದು ಲೈವ್ ಹೋದೆ.
ಹಾಂ
ಅವತ್ತು ಅಕ್ಷರಶಃ ನಾನು ಕಣ್ಣೀರು ಹಾಕಿದ್ದೆ, ನನಗೆ ತಡ್ಕೊಳ್ಳೋಕ್ಕಾಗ್ಲಿಲ್ಲ.
ಹಾಂ
ನೋಡಿ ಇದು ಏನಾಗ್ತಿದೆ, ಇಲ್ಲಿ ಪೋಸ್ಟ್ ಆಪ್ಷನ್ ಇಲ್ಲ ಅಂತ ಹೇಳಿ. ಅವಾಗ ನಮಗೆ ಗೊತ್ತಾದ್ದು ನಮ್ಮ ಪೇಜ್ ನಮ್ಮ ಕೈಯಲ್ಲಿ ಇಲ್ಲ, ಎಲ್ಲಾನು ಆ ಫೇಸ್ಬುಕ್ ಮೂಲದಿಂದ ಬದುಕಬೇಕಿತ್ತು. ಸಡನ್ ಒಂದು ದಿನ ಅದೇ ಇಲ್ಲ ಅಂದ್ರೆ ಹೇಗಾಗ್ತದೆ ಹೇಳಿ. ನಾನು ಒಂದು 10 ರಿಂದ 15 ಲಕ್ಷ ರೂಪಾಯಿ ಸಾಲ ಮಾಡಿದ್ದೆ. ಪ್ರತಿ ತಿಂಗಳು 60,000 EMI ಕಟ್ಟೋಕೆ ಬರ್ತಾ ಇತ್ತು. ನನಗೆ ಈ ಫೀಲ್ಡಲ್ಲಿ ಇರುವ ಹಳೆಯವರಿಗಿಂತ ಹೊಸಬರ ಬಗ್ಗೆ ಆಸಕ್ತಿ ಜಾಸ್ತಿ.
ಹಾಂ.
ಯಾಕಂತಂದ್ರೆ ನಾನು ಬಂದ ಕಷ್ಟ ಇದೆ ಅಲ್ಲ, ಅದು ನನಗೆ ನೆನಪಾಗ್ತದೆ.
ಓಕೆ. ಹಾಂ. ಓಕೆ
ಫೇಸ್ಬುಕ್ ನಾವು ಒಂದು 5 ವರ್ಷದಿಂದ ಶುರು ಮಾಡುವಾಗ ವೆರಿ ಲೀಸ್ಟ್ ಐಟಮ್ಸ್ ಇದ್ದದ್ದು, ಒಂದು ಮೊಬೈಲು ಒಂದು ಮೈಕ್ ಬಿಟ್ಟರೆ ಬೇರೆ ಏನೂ ಇರಲಿಲ್ಲ.
ಓಕೆ.
ನೋಡಿ ಈ ತರ ವಿಡಿಯೋ ಇದೆಲ್ಲ, ಇದನ್ನು ಎಳೆದು ಆ ಕಡೆ ಇಟ್ಟರೆ ನೋಡಿ ಇಲ್ಲಿ ಬರುತ್ತೆ ಅದು, ಅದು ಪ್ಲೇ ಆಗ್ತಾ ಇರ್ತದೆ.
ಹೌದು. ಓ ಹೋ ಹೋ ಹೋ, ಇಲ್ಲಿ ಬಂತು.
ನಂದು ಒಂದು ಕೈ ಇಲ್ಲೇ ಇರುತ್ತೆ ಸರ್ ಲೈವ್ ಮಾಡುವಾಗ.
ಹಾಂ. ಓಕೆ ಓಕೆ.
ನೋಡಿ ಈ ಕೈಯಲ್ಲೇ ನಾನು ಮೈಕ್ ಹಿಡ್ಕೊಂಡಿದ್ರೆ ನಂದು ಈ ಕೈ ಇಲ್ಲೇ ಇರುತ್ತೆ.
ಹಾಂ, ಇಲ್ಲೇ ಇರುತ್ತೆ.
ನಾವಿಲ್ಲಿ ಆಪರೇಟ್ ಮಾಡ್ತಾನೇ ಇರ್ತೇವೆ.
ಹೌದು
ಇಷ್ಟ ಆಗದವರು ನಿಮ್ದು ಡಬ್ಬ ವಾಯ್ಸ್ ಹಾಗೆ ಹೇಗೆ ಅಂತ ಕಮೆಂಟ್ ಹಾಕ್ತಾರೆ, ಅದನ್ನ ನಾವು ಸ್ವೀಕರಿಸಬೇಕು ಸರ್ ಕಲಾವಿದರಾಗಿ.
ಹೌದು, ಕರೆಕ್ಟ್.
ಸರ್ ಇದು ತಕೊಂಡು ನಾನು 5 ವರ್ಷ ಆಯ್ತು, ಇವತ್ತಿಗೆ ಇದರಲ್ಲಿ ಸಿಮ್ ಇಲ್ಲ, ಬಟ್ ಒಂದು ಸ್ಕ್ರಾಚ್ ಕೂಡ ಇಲ್ಲ ಈ ಮೊಬೈಲ್, ಅಷ್ಟು ನೀಟಾಗಿ ಇಟ್ಕೊಂಡಿದ್ದೇನೆ.
ಓಕೆ ಓಕೆ. ವಾ.
ಇದರಲ್ಲಿ ನಾನು ಲೈವ್ ಬರೋದು.
ಪ್ರಿಯ ವೀಕ್ಷಕರೇ ನಮಸ್ಕಾರ. ಕಾರ್ಯಕ್ರಮವನ್ನು ನೋಡಿ ಸುಮ್ಮನಾಗಬೇಡಿ, ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
Heggadde Studio subscribe ಮಾಡಿ ಪ್ಲೀಸ್.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ಸಂದೀಪ್ ಶೆಟ್ಟಿ ಹೆಗ್ಗದ್ದೆ, ಇದು Heggadde Studio. ವೀಕ್ಷಕರೇ, ನಾನಿವತ್ತು ಮಂಗಳೂರಿಗೆ ಬಂದಿದ್ದೀನಿ. ನಿಮ್ಮೆಲ್ಲರಿಗೂ ಕೂಡ ಇತ್ತೀಚೆಗೆ ಅಂದರೆ ಈ ಲಾಕ್ಡೌನ್ ನಂತರದಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ, ಅದರಲ್ಲೂ ಫೇಸ್ಬುಕ್ಕಲ್ಲಿ ಅರವಿಂದ್ ವಿವೇಕ್ ಅಂತ ಹೇಳಿ ಒಬ್ಬರು ಇದ್ದಾರೆ. ಅವ್ರದ್ದೊಂದು ಪೇಜ್ ಇದೆ. ಅವರು ಕೆಲವೊಂದು ಟ್ರ್ಯಾಕ್ ಮ್ಯೂಸಿಕ್ಗೆ ಹಾಡ್ತಾರೆ, ಅದರಿಂದ ಸಾವಿರಾರು ಜನರನ್ನು ರಂಜಿಸಿದ್ದಾರೆ. ಜೊತೆಗೆ ಅದರಿಂದ ದುಡಿದಿರುವಂಥ ಹಣವನ್ನು ಸಮಾಜಮುಖಿಯಾಗಿ ಕೆಲವೊಂದು ಕಡೆ ಡೊನೇಷನನ್ನು ಕೂಡ ಮಾಡ್ತಾ ಇದ್ದಾರೆ. ಸೊ ಯಾರು ಅಂತ ನಿಮಗೆ ಗೊತ್ತಾಗಿರ್ಬೋದು, ಇಲ್ಲಿದ್ದಾರೆ ನೋಡಿ. ಇವರನ್ನು ನೀವು ನೋಡಿದ್ದೀರಾ? ಸೊ ಆಲ್ಮೋಸ್ಟ್ ಎಲ್ಲರೂ ಕೂಡ ಲಾಕ್ಡೌನ್ ಟೈಮಲ್ಲಿ ಫೇಸ್ಬುಕ್ಕನ್ನು ಅಥವಾ ಯೂಟ್ಯೂಬನ್ನು ಉಪಯೋಗಿಸೇ ಉಪಯೋಗಿಸಿರ್ತೀರ.
ಸೊ ಈಗಲೂ ಕೂಡ ಅದರಿಂದ ಹೊರಗೆ ಬರೋಕೆ ಆಗದೆ ಇರುವವರು ಸುಮಾರು ಜನ ಇರಬಹುದು. ಸೊ ಯಾರ್ಯಾರು ಫೇಸ್ಬುಕ್ಕನ್ನು ಯೂಸ್ ಮಾಡಿದ್ದೀರಾ ಅವರೆಲ್ಲರೂ ಕೂಡ ಅರವಿಂದ್ ವಿವೇಕ್ ಅವರು ಗೊತ್ತಿರಬಹುದು. ನಾನಿವತ್ತು ಮಂಗಳೂರಿಗೆ ಯಾಕೆ ಬಂದಿದ್ದೀನಿ ಅಂತ ಹೇಳಿದ್ರೆ ಅವರ ಸ್ಟುಡಿಯೋಗೆ ಬಂದಿರುವಂಥದ್ದು. ಸೊ ಇಲ್ಲಿಗೆ ಬಂದು ಸುಮ್ಮನೆ ಇದ್ರೆ ಆಗುತ್ತಾ? ಸೊ ಅವ್ರನ್ನ ಮಾತಾಡ್ಸೋಣ ಅಂತಾನೆ ಈಗ ಅವರ ಸ್ಟುಡಿಯೋ ಒಳಗಡೆ ಬಂದಿದ್ದೀನಿ. ನೋಡಿ, ಇಲ್ಲೇ ಇದ್ದಾರೆ. ಸರ್ ನಮಸ್ತೆ ಸರ್, ಚೆನ್ನಾಗಿದ್ದೀವಿ ಸರ್, ನೀವು?
ಸರ್ ನಮಸ್ತೆ, ಹೇಗಿದ್ದೀರಿ? ಚೆನ್ನಾಗಿದ್ದೀರಾ? ಹಾ, ನಾನು ಚೆನ್ನಾಗಿದ್ದೀನಿ ಸರ್.
ಎಸ್. ನೋಡಿ, ನಿಮ್ಮನ್ನ ಹುಡ್ಕೊಂಡು ನಾವು ಬೆಂಗಳೂರಿಂದ ಕುಂದಾಪುರಕ್ಕೆ ಬಂದು, ಕುಂದಾಪುರದಿಂದ ಈಗ ಸದ್ಯಕ್ಕೆ ಮಂಗಳೂರಿಗೆ ಬಂದಿದ್ದೀವಿ.
ಮಂಗಳೂರಿಗೆ ಬಂದೆ ಸರ್, ತುಂಬಾ ಖುಷಿ ಆಯ್ತು.
ಸೊ ಇದು ಮಂಗಳೂರು ಸಿಟಿನಾ ಅಥವಾ ಹೆಂಗೆ ಸರ್ ಈಗ ನೀವಿರೋದು?
ಇಲ್ಲ, ನೀವು ಬೆಂಗಳೂರಿಂದ ಬರುವಾಗ ಫಸ್ಟ್ ಇದೇ ರೂಟಲ್ಲಿ ಬರಬೇಕು, ಅಡ್ಯಾರ್ ಅಂತ.
ಓಕೆ, ಎಸ್ ಎಸ್, ಅಡ್ಯಾರು.
ಹೌದು ಹೌದು, ತುಂಬಾ ಎಜುಕೇಶನ್ಗೆ ತುಂಬಾ ಪ್ರಸಿದ್ಧಿ ಆದ್ದು.
ಎಸ್,
ಇಲ್ಲಿ ಶ್ರೀನಿವಾಸ್ ಕಾಲೇಜ್ ಇದೆ, ಎಕ್ಸ್ಪರ್ಟ್ ಕಾಲೇಜ್ ಇದೆ ಅಲ್ಲಿ.
ಹೌದು ಹೌದು, ಹಾಂ ಹಾಂ, ಓಕೆ.
ಇಲ್ಲಿ 1 ಕಿಲೋಮೀಟರ್ ಹತ್ರ ಸರ್.
ನಮಗೆ ಮಂಗಳೂರು ಅಂತ ಹೇಳಿದ್ರೆ ಕೊರಗಜ್ಜ ನೆನಪಾಗುತ್ತೆ, ಕುತ್ತಾರಿಗೆ ಬಂದಿದ್ದು ನೆನಪಾಗುತ್ತೆ, ಸೊ ಇಲ್ಲಿ ಬಪ್ಪನಾಡು ಟೆಂಪಲ್ಗೆ ಬಂದಿದ್ದು ನೆನಪಾಗುತ್ತೆ, ಇತ್ಯಾದಿಗಳೆಲ್ಲ ಮಂಗಳೂರಿಗೆ ಬಂದರೆ ನೆನಪಾಗುತ್ತೆ.
ಹೌದು, ಹೌದು, ಕುತ್ತಾರ. ಹೌದು ಹೌದು ಹೌದು, ಮುಲ್ಕಿ.
ಈಗ ಇನ್ಮೇಲೆ ನಮ್ಗೆ ಈ ಸ್ಟುಡಿಯೋನು ನೆನಪಾಗಬೇಕು ಅಂತ.
ಹೌದು, thank you, thank you sir.
so ಹಾಗಾಗಿ ನಮ್ಮ ವೀಕ್ಷಕರಿಗೆ ಅರವಿಂದ್ ವಿವೇಕ್ ಅವರ ಸ್ಟುಡಿಯೋವನ್ನು ಇವತ್ತು ತೋರಿಸ್ತಾ ಇದ್ದೀವಿ.
Yes, ಖಂಡಿತ.
so ಇಲ್ಲಿಯೇ ನೀವು ಲೈವ್ ಅನ್ನ ಮಾಡುವಂಥದ್ದು.
ಎಸ್, ಹೌದು ಸರ್, ಇದು ನಮ್ಮ ಲೈವಿನ ಪ್ರಪಂಚ.
ಓಕೆ ಓಕೆ,
ಅಂಡ್ ಇದು ಸ್ಟುಡಿಯೋ ಅಂತ ಹೇಳಿದ್ರೆ ಪ್ರೊಫೆಷನಲ್ ಆಗಿ ಏನು ಸ್ಟುಡಿಯೋ ಸಪ್ರೇಟ್ ಅಂತಲ್ಲ, ಮನೆಯಲ್ಲೇ ನಾವೊಂದು ಸೆಟಪ್ ಮಾಡ್ಕೊಂಡಿರುವಂಥದ್ದು.
ಹಾಂ. ಈಗ ನಿಮ್ಮ ಫೇಸ್ಬುಕ್ಕಿಗೆ ಇಷ್ಟೆಲ್ಲ ಬೇಕಾಗುತ್ತಾ ಸೆಟಪ್?
ಇಲ್ಲ, ಇಷ್ಟೆಲ್ಲ ಬೇಕು ಅಂತ ಇಲ್ಲ ಸರ್.
ಓಕೆ
ಫೇಸ್ಬುಕ್ ನಾವು ಒಂದು 5 ವರ್ಷದಿಂದ ಶುರು ಮಾಡುವಾಗ ವೆರಿ ಲೀಸ್ಟ್ ಐಟಮ್ಸ್ ಇದ್ದದ್ದು, ಒಂದು ಮೊಬೈಲು, ಒಂದು ಮೈಕ್ ಬಿಟ್ಟರೆ ಬೇರೆ ಏನೂ ಇರಲಿಲ್ಲ.
ಓಕೆ, ಹಾಂ ಹಾಂ
ಅದನ್ನ ಪ್ರೊಫೆಷನ್ ಆಗಿ ತಗೊಂಡ ನಂತರ ನಾನು ಸ್ವಲ್ಪ ಪ್ರೊಫೆಷನಲ್ ಆಗಿರ್ಲಿ ಅಂತೇಳಿ ಈ ತರ ಒಂದು ಸೆಟಪ್. ಅಂದ್ರೆ ಈಗ ನಿಮ್ಗೊಂದು ಪ್ರಮೋಷನ್ ಬರಲಿ, ಏನೇ ಬರಲಿ, ನಾವೇನು ಇನ್ನೊಂದು ಟೆನ್ಷನ್ ಮಾಡ್ಕೊಳ್ಳೋ ಅಗತ್ಯ ಇಲ್ಲ, ಎಲ್ಲ ರೆಡಿ ಇದೆ ಆ ತರ ಸರ್.
ಹಾಂ ಹಾಂ, ಓಕೆ, ವಾ ವಾ, ಸೂಪರ್ ಸೂಪರ್. ಓಕೆ, ಈಗ ನಾವೆಲ್ಲ ಬೆಂಗಳೂರಲ್ಲಿ ನಿಮ್ಮ ಹಾಡುಗಳನ್ನು ಫೇಸ್ಬುಕ್ ಮುಖಾಂತರ ನೋಡ್ತಾ ಇದ್ವಿ. ಸೊ ಟ್ರ್ಯಾಕನ್ನು ಈ ಥರನೂ ಒಂದು ಲೆವೆಲ್ಗೆ ರೀಚ್ ಮಾಡಬಹುದು ಅನ್ನೋದನ್ನ ನಿಮ್ಮಿಂದ ನೋಡಿದ್ವಿ. ಯಾಕಂದ್ರೆ ಎಲ್ಲೋ ಗಣೇಶ ಹಬ್ಬ ಆದ್ರೆ, ಎಲ್ಲೋ ಫಂಕ್ಷನ್ ಆದ್ರೆ, ಅಥವಾ ಯಾವುದೋ ಉತ್ಸವಗಳಲ್ಲಿ ಈ ತರ ಟ್ರ್ಯಾಕ್ ಮ್ಯೂಸಿಕ್ ಅನ್ನ ನಾವು ಕೇಳ್ತಾ ಇದ್ವಿ.
Thank you. ಹಾಂ ಹಾಂ
ಸೋಷಿಯಲ್ ಮೀಡಿಯಾಗೆ ಅದನ್ನ ತರೋಣ, ತಂದು ಈ ರೀತಿ ಒಂದು ವೈಬ್ಸ್ ಅನ್ನ ಕ್ರಿಯೇಟ್ ಮಾಡೋಣ ಅನ್ನುವಂಥ ಲೆವೆಲ್ಗೆ ನಾವು ಯಾರು ಯೋಚನೆ ಮಾಡಿಲ್ಲ.
ಹಾಂ,
ಬಹುಶಃ ಲಾಕ್ಡೌನ್ ಅಲ್ಲಿ ನಿಮ್ಗೆ ಆ ಜ್ಞಾನೋದಯ ಆಯ್ತು ಅಂತ ಅನ್ಕಂತೀನಿ. ನೋಡಿ ವೀಕ್ಷಕರೇ, ಇದು ಲಾಕ್ಡೌನ್ ಅಲ್ಲಿ ಆಗಿರೋದು ಏನೋ ಒಂದು ದಿನ ಎರಡು ದಿನದಲ್ಲಿ ಆಗಿರುವಂಥದ್ದಲ್ಲ.
ಒಂದು ಹೊಸ ಐಡಿಯಾ. ಹೌದು.
ಸುಮಾರು 2000ನೇ ಇಸ್ವಿಯಿಂದ ಇವರು ಹಾಡಿನ ಬಗ್ಗೆ ಜೀವವನ್ನ ಇಟ್ಕೊಂಡು ಊರೂರನ್ನ ಸುತ್ತಿದಾರಂತೆ. ಸೊ ಅದರ ಕಥೆಯನ್ನು ಹೇಳ್ತೀನಿ. ಅದಕ್ಕೆ ಮುಂಚೆ ನಿಮ್ಮ ಟೀಮ್ ಅವ್ರನ್ನ ಪರಿಚಯ ಮಾಡ್ಸೋಣ.
ಎಸ್, ಟೀಮಲ್ಲಿ
ಸೊ ನಿಮ್ಮ ಹಿಂದೆ ಇದ್ದಾರೆ ಇವರನ್ನ ನೀವೆಲ್ಲ, ಪ್ರತೀಕ್ಷಾ ಅವರನ್ನ ನೀವೆಲ್ಲ AV studios Kannada ವಾಹಿನಿಯಲ್ಲಿ ನೋಡಿರ್ತೀರಾ.
ಪ್ರತೀಕ್ಷಾ.
ಅಂದ್ರೆ ಇವರದ್ದೇ ಅದು ಅರವಿಂದ್ ವಿವೇಕ್ಸ್ ಚಾನಲ್ ಅಂತ ಹೇಳಿ.
ಹೌದು ಹೌದು ಹೌದು.
ಸೊ ನಾವು ಅವಾಗ ಅವಾಗ ಕಮೆಂಟ್ ಮಾಡಿದಾಗ ಇವ್ರು ಹೇಳ್ತಾ ಇದ್ರು, Heggadde Studio ನಾವು ನೋಡ್ತಾ ಇದ್ವಿ ಅಂತ. ಸೊ <laughs> ಓಕೆ ಓಕೆ, ನೋಡ್ತಿದ್ರಾ ಮೇಡಮ್?
ತುಂಬಾ ಖುಷಿ ನಮಗೆ ನೀವೆಲ್ಲ ಬರೋದು. ಹಾಗೆ
ಯಾ, ನೋಡ್ತಾ ಇದ್ವಿ.
ಹಾ, ಹೌದಾ? ಈಗ ಏನು ಮಾಡ್ಕೊಂಡಿರೋದು ನೀವು?
ಪ್ಯಾರಾಮೆಡಿಕಲ್.
ಪ್ಯಾರಾಮೆಡಿಕಲ್ ಓದ್ತಾ ಇದ್ದೀರಾ?
ಹೌದು, last year, third year.
okay, ಹಾಂ ಹಾಂ. ಈಗ ಇವ್ರ ಜೊತೆಗೆ ಎಷ್ಟು ವರ್ಷ ಆಯಿತು ಹಾಡೋಕೆ ಶುರು ಮಾಡಿ?
9 years ಆಯಿತು.
9 ಇಯರ್ಸ್ ಆಯ್ತಾ? ಓಕೆ ಓಕೆ, ಹಾಂ ಹಾಂ. ಅಂದರೆ ಈಗ ಬೇರೆ ಬೇರೆ ಕಾರ್ಯಕ್ರಮ, ಪ್ರೋಗ್ರಾಮ್, ಸ್ಟೇಜ್ ಪ್ರೋಗ್ರಾಮ್ಗಳಿಗೆ ಹೋಗ್ತಿರ್ತೀರಾ ಹೇಗೆ?
ಹಾ, ತುಂಬಾ ಮಾಡ್ತೀವಲ್ಲ ಸರ್. ಹೌದು, ತುಂಬಾ ಮಾಡ್ತೀವಿ.
ಓಕೆ, ಹಾಂ ಹಾಂ. ಇಲ್ಲಿ ಮಾತ್ರ ಅಲ್ಲ, ಬೇರೆ ಕಡೆನೂ ಮಾಡ್ತೀರಿ.
ಅಲ್ಲ ಅಲ್ಲ ಅಲ್ಲ, ಹೌದು ಹೌದು ಹೌದು.
ಓಕೆ, ಇವರು?
ಅದು ನನ್ನ ಮಗ ಜಿ ರಿಷಿತ್ ರಾಜ್ ಅಂತ.
ಓಕೆ, ಹಾಂ
ಈಗ ವೆಬ್ ಡಿಸೈನ್ ಮತ್ತೆ ವೆಬ್ ಡೆವಲಪ್ಮೆಂಟ್ ಅಲ್ಲಿ ಡಿಪ್ಲೊಮಾ ಮಾಡ್ತಾ ಇದ್ದಾನೆ.
ಓ ಸೂಪರ್ ಸೂಪರ್.
ಹಾಗೆ.
ಇದು ಈಗ ಬಾಡಿಗೆ ಮನೆನಾ ಇದು?
ಹೌದು ಸರ್, ಬಾಡಿಗೆ ಮನೆ.
ಹಾ, ಬಾಡಿಗೆ ಮನೆಯಲ್ಲಿ ಇದ್ದೀರಾ. ಸೊ ಇನ್ನೊಬ್ರು ನಾವು ನೋಡಿದೀವಿ ಅಲ್ಲಿ ಮಧ್ಯದಲ್ಲಿದ್ದಾರೆ, ಅವ್ರ ಹೆಸರು?
ಹೌದು ಹೌದು. ಸೌಜನ್ಯ ಅಂತ ಈ ಕಡೆ ಇಲ್ಲಿದ್ದಾರೆ ನೋಡಿ ಅಲ್ಲಿ.
ಹಾ, ಓಕೆ ಓಕೆ.
ಅದು ಬಿಫೋರ್ ಮೊನ್ನೆ ಅಷ್ಟೇ ಮದುವೆ ಆಯ್ತು ಅವರಿಗೆ, ಮಾರ್ಚ್ 17ಕ್ಕೆ.
ಹಾ, ಮಧ್ಯ. ಹೋ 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 ಹೋ. ಹಾ ಹಾ
ಅವರು ಕೂಡ ಒಂದು 2020ನೇ ಇಸ್ವಿಯಿಂದ ನಾವು ಫೇಸ್ಬುಕ್ ಲೈವ್ ಸ್ಟಾರ್ಟ್ ಮಾಡಿದ ದಿನದಿಂದ ನಮ್ಮ ಜೊತೆಗೆ ಕಾಣಿಸಿಕೊಂಡವರು, ಇದೇ ಮನೆಯಲ್ಲಿ ಇದ್ದವರು.
ಹಾ, ಇದೇ ಮನೆಯಲ್ಲಿದ್ದಾರೆ.
ಹೌದು, ಅವರು ಮೂಲತಃ ಬೆಳ್ಳಾರೆಯವರು, ಸುಳ್ಯ ತಾಲೂಕು ಬೆಳ್ಳಾರೆ.
ಹ್ಮ್ ಹ್ಮ್.
ಬಟ್ ಅವರು ನಂತರ ಇಲ್ಲೇ ಬಂದು ಅವರಿಗೂ ಮ್ಯೂಸಿಕಲ್ಲಿ ತುಂಬಾ ಸಾಧನೆ ಮಾಡ್ಬೇಕಂತ.
ನೀವೊಂದು 10-12 ಜನ ಈ ಮನೇಲಿ ಇದ್ರಿ ಅನ್ನೋದು ಕೇಳ್ಪಟ್ಟಿದ್ದೆ.
ಒಂದು 11 ಜನ ಇದ್ವಿ ಸರ್ ಒನ್ ಟೈಮಲ್ಲಿ.
ಓಕೆ.
ಆಮೇಲೆ ನನ್ನ ಫ್ಯಾಮಿಲಿ ಎಲ್ಲ ಈಗ ನಾವು ಮನೆ ಕಟ್ಟುವ ಪ್ಲಾನ್ ಇದ್ದದ್ರಿಂದ ಆ ಕಡೆ ಶಿಫ್ಟ್ ಆದ್ರು.
ಹಾ,
ನಾವು ಫ್ಯಾಮಿಲಿ 4 ಜನ ಇದ್ವಿ, ನಾನು, ಹೆಂಡತಿ, ಇಬ್ರು ಮಕ್ಕಳು.
ಇಬ್ರು ಮಕ್ಕಳು ನಿಮಗೆ.
ಹೌದು, ನಾವು ಅವರು 3 ಜನ ಆ ಕಡೆ ಶಿಫ್ಟ್ ಆದ್ರು. ಈಗ ಅಲ್ಲಿ ಮೊನ್ನೆ ಅಷ್ಟೇ ಮನೆ ಆಯ್ತು, ನೀವು ನೋಡಿರ್ಬೋದು, ಯೂಟ್ಯೂಬಲ್ಲೆಲ್ಲ ಹಾಕಿದ್ದೆ, ಎಲ್ಲ ಇಡೀ ಎಲ್ಲರೂ ನೋಡಿದ್ದಾರೆ.
ಓಕೆ ಓಕೆ, ಹೌದು ಹೌದು ಹೌದು, ಕರೆಕ್ಟ್ ಕರೆಕ್ಟ್, ಹೌದು.
ಅವರು ಆ ಕಡೆ ಶಿಫ್ಟ್ ಆದ್ರು.
ಹಾಂ,
ಆಮೇಲೆ ಈ ಮನೆಯಲ್ಲಿ ಇದು ಪ್ರತೀಕ್ಷಾ ಮತ್ತೆ ಸೌಜನ್ಯ ಮತ್ತೆ ಶಿಲ್ಪ ಅಂತ ಒಬ್ರು ಇದ್ರು, ನಮ್ಮ AV foundation ಟ್ರಸ್ಟಿನ ಇನ್ಚಾರ್ಜ್ ಅವರು.
ಓಕೆ. ಹಾಂ ಹಾಂ
ಅವರೊಂದು 3 ವರ್ಷ ಈ ಮನೆಯಲ್ಲೇ ಇದ್ರು. ಅವರಿಗೆ ಲಾಸ್ಟ್ ಸೆಪ್ಟೆಂಬರ್ 5ನೇ ತಾರೀಕು ಮದುವೆ ಆಯ್ತು.
ಹಾಂ ಹಾಂ, ಸೂಪರ್.
ಈಗ ನಾಳ್ದ 5 ತಾರೀಕು ಬರುವಾಗ ಒಂದು ಫಸ್ಟ್ ಆನಿವರ್ಸರಿ ಅವರದ್ದು.
ವಾ ವಾ.
ಅವರು ಇಲ್ಲೇ 3 ವರ್ಷ ಇದ್ದು ದುಡ್ದವರು, ಮದುವೆ ಟೈಮಲ್ಲೇ ಹೋಗಿದ್ದು.
ಅಂದರೆ ನೀವು ಸುಮಾರು ಜನರಿಗೆ ಬೆಳೆಯೋದಕ್ಕೂ ಒಂದು ಅವಕಾಶವನ್ನು ಮಾಡಿಕೊಟ್ಟಿದ್ದೀರಾ ಅಂತ ಅನ್ಸುತ್ತೆ.
ತುಂಬಾ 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 ನನಗೆ ಈ ಫೀಲ್ಡಲ್ಲಿ ಇರುವ ಹಳೆಯವರಿಗಿಂತ ಹೊಸಬರ ಬಗ್ಗೆ ಆಸಕ್ತಿ ಜಾಸ್ತಿ.
ಹಾಂ ಹಾಂ, ಓಕೆ.
ಯಾಕಂತಂದ್ರೆ ನಾನು ಬಂದ ಕಷ್ಟ ಇದೆ ಅಲ್ಲ, ಅದು ನನಗೆ ನೆನಪಾಗ್ತದೆ.
ಹಾಂ,
ಯಾಕೆ ನಾನು ಮ್ಯೂಸಿಕ್ ಫೀಲ್ಡಿಗೆ 25 ವರ್ಷ ಹಿಂದೆ ಬರುವಾಗ ನಾನು ಹೊಸಬನಾಗಿದ್ದಾಗ ನನಗೆ ಎಷ್ಟು ಅಲೆದಾಡಿದ್ದೆ, ಎಷ್ಟು ಜನ ನಮ್ಮನ್ನ ಕುಣಿದಾಡಿಸಿದ್ರು, ಅದು ನೆನಪಾಗ್ತದೆ.
ಎಸ್. ಹಾಂ ಹಾಂ ಹಾಂ,
ಹಾಗೆ ಯಾರಾದರೂ ಹೊಸಬರು ಸಿಂಗಿಂಗ್ ಅಲ್ಲಿ ಆಸಕ್ತಿ ಇರೋರು ಸ್ವಲ್ಪ ಚೆನ್ನಾಗಿ ಆಡ್ತಾರೆ ಅಂತ ಗೊತ್ತಾದ್ರೆ ನಾನೇ ಮುಂದೆ ಹೋಗಿ ಅವ್ರನ್ನ ಕರೆದು ಅವ್ರನ್ನ ಪರಿಚಯ ಮಾಡಿ ಅವರಿಗೆ ಸಂಗೀತ ನನಗೆ ಎಷ್ಟು ಗೊತ್ತಿದೆ ಅಷ್ಟನ್ನ ಹೇಳಿಕೊಟ್ಟು, ಈಗ ಶಾಸ್ತ್ರೀಯ ಸಂಗೀತ ನಾವು ಕಲ್ತಿಲ್ಲ, ಸಿಂಗಿಂಗ್ ಎಷ್ಟಿದೆ ಅಷ್ಟು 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 ಕಲ್ತು.
ಓಕೆ. ಟ್ರ್ಯಾಕಿಗೆ ಎಷ್ಟು ಬೇಕಾಗುತ್ತೆ ಅಷ್ಟನ್ನು ನೀವು ಪ್ರಾಕ್ಟೀಸ್ ಮಾಡ್ತಾ ಇರ್ತೀರಾ ನೀವಿಬ್ರು ಹೇಗೆ?
ಹಾ, ಹೌದು.
ಈ
ಅಂದರೆ ನೀವು ಲೈವ್ ಬರೋ ಮುಂಚೆ ಪ್ರಾಕ್ಟೀಸ್ ಮಾಡ್ತೀರಾ?
ಲೈವ್ ಬರೋ ಮುಂಚೆ ಅಂತಲ್ಲ, ಈಗ ಟೈಮ್ ಸಿಗುದಿಲ್ಲ.
ಹಾಂ.
ಅಂದ್ರೆ ಇವರಿಗೆ ಈಗ ಫೈನಲ್ ಇಯರ್
ಈಗ ನಾನು ಯಾಕೆ ಇದನ್ನ ಕೇಳಿದೆ ಅಂದರೆ, ಕೆಲವೊಬ್ರು ಕಮೆಂಟ್ಸ್ ಹಾಕ್ತಿರ್ತಾರೆ, ಸರ್ ಈ ಹಾಡು ಹಾಡಿ ಅಂತ, ರಪ್ ಅಂತ ನೀವು ಹಾಡೋಕೆ ಶುರು ಮಾಡ್ತೀರಾ?
ಇದೆ. ಅದು ಕಳೆದ 5 ವರ್ಷದಿಂದ ಪ್ರಾಕ್ಟೀಸ್ ಮಾಡಿದ್ದು ಸರ್. ಹೌದು, ನಾನು ಹೇಳ್ತಾ ಇರ್ತೀನಿ, ನಾನು ಒಂದು 20 ವರ್ಷ ಈ ಫೇಸ್ಬುಕ್ ಲೈವ್ ಶುರು ಮಾಡೋ ಮೊದಲು ಒಂದು 20 ವರ್ಷ ಮ್ಯೂಸಿಕ್ ಫೀಲ್ಡಲ್ಲಿ ಇದ್ದು ನನ್ನ ಹತ್ರ ಇದ್ದದ್ದು ಒಂದು 100 ಸಾಂಗ್, ಎಲ್ಲ ಕಡೆ ಅದೇ.
ಓಕೆ ಓಕೆ ಓಕೆ. ಹಾಂ ಹಾಂ ಹಾಂ, ಓಕೆ <laughs> ಓಕೆ.
ಎಲ್ಲ ಅದು ಅದನ್ನೇ ಅಂದ್ರೆ ಸಿನಿಮಾ ತರ ಶೋ ಜಾಸ್ತಿ ಆಗ್ಬೋದು, ಅದೇ ಕಂಟೆಂಟ್ ಅದೇ.
ಹಾಂ, ಅದೇ ಹಾಡು. ಹಾಂ ಹಾಂ,
ಬಟ್ ಫೇಸ್ಬುಕ್ ಈಗ ಬಂದ ನಂತರ ಈಗ ಒಂದು 3000 ಸಾಂಗ್ ಇದೆ, 9 ಲ್ಯಾಂಗ್ವೇಜಸ್ ಇದು ಸಾಂಗ್ ಇದೆ ನಮ್ಮ ಹತ್ರ.
ಓಕೆ. ಹಾಂ ಹಾಂ, ಎಲ್ಲ ಹಾಡ್ತೀರಿ.
ನಾವೊಂದು ಹೌದು, ನಾವೇನ್ ಮಾಡ್ತೀವಿ ಈಗ ಇವಳಿಗೇನೆ ಇಲ್ಲಿಂದ ಇವಳು 1.5 ಗಂಟೆ ಜರ್ನಿ ಮಾಡಿ ಬೆಳ್ತಂಗಡಿಗೆ ಹೋಗ್ಬೇಕು.
ಓಕೆ.
ಆ 1.5 ಗಂಟೆ ಬಸ್ಸಲ್ಲಿ ಕೂತು ಏನ್ ಮಾಡೋದು, ಅವಾಗ ಕೂತ್ಕೊಂಡು ಸಾಂಗ್ ಕೇಳ್ತಾಳೆ.
ಹಾಂ, ಓಕೆ ಓಕೆ.
ಸಾಂಗ್ ಕೇಳ್ತಾಳೆ. ಮತ್ತೆ ಕೆಲವರು ಈಗ ನೀವು ರಿಕ್ವೆಸ್ಟ್ ಮಾಡಿರ್ತೀರ ಇಂಥದ್ದು ನಮ್ಗೆ ಗೊತ್ತಿಲ್ದಿದ್ರೆ ಇಮಿಡಿಯೇಟ್ ಅದನ್ನು ಬರೆದಿಟ್ಕೊಳ್ತೀವಿ.
ಹೌದು ಹೌದು ಹೌದು. ಹಾಂ ಹಾಂ, ಓಕೆ. ಹಾಂ ಹಾಂ,
ಒಂದು ಬುಕ್ಕಲ್ಲಿ ಬರೆದಿಟ್ಕೊಂಡು ಅದನ್ನ ಒಂದು ಗ್ರೂಪ್ ಮಾಡಿದೀವಿ ನಮ್ದು, ಗ್ರೂಪಿಗೆ ಹಾಕಿ ಲಿಂಕ್ ಹಾಕಿ ಅದನ್ನ ಕೇಳ್ತಾ ಇರ್ತೀವಿ ಫ್ರೀ ಇರುವಾಗ.
ಹ್ಞೂ ಹ್ಞೂ, Okay okay.
ಆಮೇಲೆ ಇಬ್ರು ಕಲ್ತಾದ ನಂತರ ಒಂದ್ಸಲ ಕೂತ್ಕೊಂಡು ನೋಡ್ತೀವಿ, ಪ್ರಾಕ್ಟೀಸ್ ಮಾಡ್ತೀವಿ.
ಈಗ ಮೂರು ಮೂರು ಸಿಸ್ಟಮ್ಗಳನ್ನು ಇಟ್ಕೊಂಡಿದ್ದೀರಾ. ಇಲ್ಲಿ ಬೇರೆ ಏನು ಕೆಲಸ ಮಾಡ್ತೀರಿ ನೀವು?
ಸರ್ ಇದು ನೋಡಿ, ಈ ಮಿಡಲ್ ಸಿಸ್ಟಮ್ ಅಲ್ಲಿ ನಾವು ಜಸ್ಟ್ ಫೇಸ್ಬುಕ್ ಲೈವ್ಗೆ ಟ್ರ್ಯಾಕ್ಗಳನ್ನೆಲ್ಲ ಪ್ಲೇ ಮಾಡ್ಲಿಕ್ಕೆ ಅಂತಾನೆ ಇದನ್ನ ಯೂಸ್ ಮಾಡ್ತೇನೆ ನಾನು.
ಹಾಂ, ಓಕೆ, ಹಾಂ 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 ಹಾಂ, ಎಸ್ ಎಸ್, ಹಾಂ ಹಾಂ
ಇಷ್ಟೆಲ್ಲ ಅಗತ್ಯತೆ ಖಂಡಿತ ಇಲ್ಲ, ನಾನು ಅವಾಗ ಹೇಳಿದ್ರೆ ಸ್ವಲ್ಪ ಪ್ರೊಫೆಷನ್ ಆಗಿರ್ಲಿ ಅಂತ ಹೇಳಿ. ಆಮೇಲೆ ಮೊದಲು ನಾನು ಈ ಉದಯ ಟಿವಿಯಲ್ಲೆಲ್ಲ ಬರೋ ಥರ, ಮ್ಯೂಸಿಕಲ್ಲಿ ಬರೋ ಥರ ನಾವು ವಿಶಸ್ ಅಂತ ಒಂದು ಪ್ರೋಗ್ರಾಮ್ ಮಾಡ್ತಿದ್ವಿ, ಬರ್ತ್ಡೇಗೆ ವಿಶ್ ಮಾಡುವಂಥದ್ದು.
ಹಾಂ ಹಾಂ, ಓಕೆ, ಹಾಂ
ಅದು ನಾವಿಬ್ರು ಕೂತ್ಕೊಂಡದ್ದು, ಕ್ಯಾಮರಾ ಇಲ್ಲ, ಈಗ ಕ್ಯಾಮರಾ ಒಳಗೆ ಇಟ್ಟಿದ್ದೇನೆ. ನನ್ನ ಪೇಜ್ ಹ್ಯಾಕ್ ಆದ ನಂತರ ನಾನು ಅದು ಸ್ಟಾಪ್ ಮಾಡಿದೆ.
ಹಾಂ ಹಾಂ ಹಾಂ.
ನನ್ನ ಹಳೆ ಪೇಜ್ ಹ್ಯಾಕ್ ಆದ್ಮೇಲೆ ಅದು ಸ್ಟಾಪ್ ಮಾಡಿದೆ.
ಹ್ಯಾಕ್ ಆಯ್ತಾ ನಿಮ್ಮದೊಂದು?
ಇಲ್ಲಿ ಇಲ್ಲ, ವಾಪಸ್ ಸಿಗ್ಲಿಲ್ಲ ಸರ್.
ಸಿಗ್ಲಿಲ್ವ ಅದು ವಾಪಸ್ಸು? ಹಾಂ ಹಾಂ ಹಾಂ, ಓಕೆ.
ಇಲ್ಲಿ ಕ್ಯಾಮರಾ ಎಲ್ಲ ಇತ್ತು. ಸೊ ಅದಕ್ಕೋಸ್ಕರ ಅದರ ಕಂಟ್ರೋಲಿಂಗ್ ಎಲ್ಲ ನೀವೇನು ಒಂದು TV channel ಸ್ಟುಡಿಯೋದಲ್ಲಿ ಕೂತ್ಕೊಂಡು ಮಾಡ್ತೀರಿ, ಅದರ ಕಂಟ್ರೋಲಿಂಗ್ ಎಲ್ಲ ಇದರಲ್ಲಿ ಮತ್ತೆ ಅದರಲ್ಲಿ ಇದೆ.
ಅಂದರೆ ನಿಮ್ದು ಅದು ಹ್ಯಾಕ್ ಆಗಿದ್ಮೇಲೆ ನೀವು ವಾಪಸ್ ತಗೊಳಕ್ಕಾಗತ್ತೆ? ನೀವೇನು ಟ್ರೈ ಮಾಡಿಲ್ವಾ ಅಥವಾ ಎಷ್ಟು ಫಾಲೋವರ್ಸ್ ಇದ್ರು ಅದಕ್ಕೆ?
ತಗೊಳ್ಳೋಕ್ಕಾಗುತ್ತೆ. ಅದರಲ್ಲಿ 7 ಲಕ್ಷ ಇದ್ರು ಸರ್.
ಓ ಮೈ ಗಾಡ್, ನೋಡಿ, ಒಬ್ಬರು ಸಿಂಗರ್ನ ಕೊಲೆ ಮಾಡ್ದಂಗಿದು ಅಥವಾ ಒಂದು ಕ್ರಿಯೇಟರ್ನ ಕೊಲೆ ಮಾಡ್ದಂಗೆ.
ಅದು ಹೌದು ಹೌದು ಸರ್,
ನೀವು ಮುಂದೊಂದು ದಿನ ಆದರೂ ಪರವಾಗಿಲ್ಲ, ನಾನು ಅದು ಕೆಲವೊಂದು ಸ್ಟೆಪ್ಸ್ಗಳು ಇದೆ, ಅದನ್ನು ನಿಮ್ಗೆ ಹೇಳ್ತೀನಿ.
ಖಂಡಿತ ಸರ್.
ಸೊ ಹಾಗೆ ಫಾಲೋ ಅಪ್ ಮಾಡಿಬಿಟ್ಟು ಅದನ್ನ ವಾಪಸ್ ತಗೊಳ್ಳೋದಕ್ಕೆ ಅವಕಾಶಗಳಿದೆ.
ಆಯ್ತು ಆಯ್ತು ಆಯ್ತು, ಖಂಡಿತ ಖಂಡಿತ
ಸೊ ಅದು ಬಹುಶಃ ಎಲ್ಲೋ ಒಂದು ಕಾಪಿರೈಟ್ ಆಗಿರೋದ್ರಿಂದ ಏನಾದರೂ ಟರ್ಮಿನೇಟ್ ಆಗಿರುವ ಒಂದು ಚಾನ್ಸಸ್ ಇದ್ದರೂ ಕೂಡ ನಿಮ್ಗೆ ವಾಪಸ್ ಬರ್ಬೋದು.
ಇರ್ಬೋದು.
ಯಾರಾದರೂ ಒಳ್ಳೆಯವ್ರನ್ನ ಹುಡ್ಕೊಂಡು, ಈ ಡಿಜಿಟಲ್ ಕ್ರಿಯೇಟರ್ನ ಹುಡ್ಕೊಂಡು ಮಾಡಿದ್ರೆ ವಾಪಸ್ ಬರುತ್ತೆ.
ಹೌದು. ಇಲ್ಲ, ಅದು ಹ್ಯಾಕ್ ಆದ್ಮೇಲೆ, ಹ್ಯಾಕ್ ಆಗಿ 2 ವರ್ಷ ಆಗಿತ್ತು ಸರ್ ಅದು.
ಹ್ಞೂ, ಹಾಂ ಹಾಂ, ಓಕೆ,
ಅಂದ್ರೆ ಇನ್ನೊಬ್ಬ ಅಡ್ಮಿನ್ ಬಂದು ಅದರಲ್ಲಿ 2 ವರ್ಷ ಆಗಿತ್ತು. ಅದು ಹ್ಯಾಕ್ ಆಗೋ ಮೊದಲು ನಮಗೆ ಈ ಫೇಸ್ಬುಕ್ನ ಬಗ್ಗೆ ಯಾವುದೇ ಟೆಕ್ನಿಕಲ್ ವಿಷಯ ಗೊತ್ತಿರಲಿಲ್ಲ.
ಹಾಂ ಹಾಂ,
ಜಸ್ಟ್ ಮೊಬೈಲ್ ಇಡೋದು, ಆನ್ ಮಾಡೋದು, ಅಲ್ಲಿ ಶೇರ್ ಕೊಡೋದು, ಮುಗಿದೋಯ್ತು ಅಷ್ಟೇ, ಲೈವ್ ಅಂತ ಗೊತ್ತಿದ್ದು.
ಓಕೆ ಓಕೆ,
ನಮಗೆಲ್ಲ ಬೇರೆ ಒಬ್ಬ ಫ್ರೆಂಡ್ ಅದರ ಬಗ್ಗೆ ಸಜೆಷನ್ ಮಾಡ್ತಿದ್ರು, ಹೀಗೆ ಮಾಡಿ ಹಾಗೆ ಮಾಡಿ ಅಂತ.
ಹಾಂ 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 ಹಾಂ,
ಬಿಸ್ನೆಸ್ ಅಕೌಂಟ್ ಮಾಡಿ ಅದರ ಅಂಡರ್ಲಿ ನನ್ನ ಪೇಜನ್ನು ತಂದ ನನ್ನೊಬ್ಬ ಫ್ರೆಂಡು.
ಓಕೆ,
ಆ ಟೈಮಿಂದ ಅದು ಯಾವಾಗ ಒಬ್ಬ ಬಂದ ಗೊತ್ತಿಲ್ಲ, FE ಅಂತ ಹೇಳಿ ಒಬ್ಬ ಬಂದಿದ್ದ ಅಡ್ಮಿನ್, ನನಗೆ ಗೊತ್ತಿರಲಿಲ್ಲ.
ಹಾಂ ಹಾಂ ಹಾಂ,
ನನಗೆ ಒಂದ್ಸಲ ನಾವು ಬಂದಾಗ 3,000 3,500 ಜನ ಎಟ್ ಎ ಟೈಮ್ ಲೈವ್ ನೋಡೋರು.
ಓಕೆ
ನಾವು ಬಂದು ಒಂದು ಸಾಂಗ್ ಆಡೋದಕ್ಕಿಂತ ಮೊದಲೇ 1,000 ದಾಟಿ ಹೋಗ್ತಿತ್ತು.
ಓಕೆ,
ಪ್ರತಿ ವಿಡಿಯೋ ಮಿಲಿಯನ್ ಮಿಲಿಯನ್ ಓಡ್ತಿತ್ತು.
ಹಾಂ ಹಾಂ
ಆ ಟೈಮಲ್ಲಿ ಇದ್ದಕ್ಕಿದ್ದಾಗೆ ವ್ಯೂಸ್ ಬಿದ್ದು ಹೋಗೋಕೆ ಶುರು ಆಯಿತು. ದಿನ ಹೋದಾಗೇನೆ 3,500 7,000 ಎಲ್ಲ ಜನ ಎಟ್ ಎ ಟೈಮ್ ನೋಡ್ತಾ ಇದ್ದ ದಿನಗಳಿದೆ.
ಹಾಂ ಹಾಂ,
ಎವರೇಜ್ 3,000 3,500. ಆಮೇಲೆ ಏನಾಯ್ತು ಅಂತ ಹೇಳಿದ್ರೆ 1,000ಕ್ಕೆ ಬಂತು, ಆಮೇಲೆ 500ಕ್ಕೆ ಬಂತು, ಕೊನೆಗೆ 6 ಲಕ್ಷ ಫಾಲೋವರ್ಸ್ ಇರುವಂತ ಒಂದು ಪೇಜಲ್ಲಿ 60 ಜನನೂ ಲೈವ್ ನೋಡೋದಿಲ್ಲ.
ಹ್ಞೂ ಹ್ಞೂ, ಓ ಹೋ, ಓಕೆ,
ಆ ಸಿಚುವೇಶನ್ಗೆ ಬಂತು. ನಾವು ಫಸ್ಟಿಗೆಲ್ಲ ಏನು ಅನ್ಕೊಂಡ್ವಿ, ಜನ ಕಮ್ಮಿ ಆದಾಗ ಓ ಈಗ ಕೊರೋನಾ ಎಲ್ಲ ಇಲ್ಲ, ಜನ ಎಲ್ಲ ಕಾಮನ್ ಲೈಫಿಗೆ ಸೆಟ್ಲ್ ಆಗಿದ್ದಾರೆ, ಅದರಿಂದ ಜನಕ್ಕೆ ಪುರ್ಸೋತಿಲ್ಲ ಅಂತ ನಾವು ಹಾಗೇ ಅಂದುಕೊಂಡಿದ್ದು. ನಮಗೆ ಟೆಕ್ನಿಕಲ್ ವಿಷಯ ಗೊತ್ತಿಲ್ಲ.
ಹಾಂ, ಓಕೆ,
ಆಮೇಲೆ ಒಂದು ದಿನ ನಮಗೆ ಏನಾಯ್ತು, ಒಂದು ಮೆಸೇಜ್ ಬಂತು ಫೇಸ್ಬುಕ್ಕಿಂದ, ಅರವಿಂದ್ we think ನಿಮ್ಮ ಪೇಜಲ್ಲಿ ಯಾರೋ ಅನ್ವಾಂಟೆಡ್ ವ್ಯಕ್ತಿಗಳಿದ್ದಾರೆ ಅಂತ ಅನಿಸುತ್ತೆ, ಅನ್ವಾಂಟೆಡ್ ಆಕ್ಟಿವಿಟೀಸ್ ಆಗ್ತಾ ಇದೆ, ಸೊ ಇದು ನೀವೇ ಅನ್ನೋದನ್ನ ಕನ್ಫರ್ಮ್ ಮಾಡಿ ಅಂತ, ಐಡೆಂಟಿಫಿಕೇಶನ್ ಇದು ಮಾಡಿ ಅಂತ, ವೆರಿಫಿಕೇಶನ್.
ಹ್ಞೂ ಹ್ಞೂ ಹ್ಞೂ, ಹಾಂ, ಓ, ಓಕೆ ಓಕೆ Okay okay,
ನಾನು ID verification ಕೊಟ್ಟು ತಗೊಳ್ಳಿಲ್ಲ. ಯಾಕೆ ತಗೊಳ್ಳಿಲ್ಲ ಅಂತ ಹೇಳಿದ್ರೆ, ನನ್ನ ಆ ಫೇಸ್ಬುಕ್ ಪೇಜ್ ಕ್ರಿಯೇಟ್ ಮಾಡಿದ ಪ್ರೊಫೈಲ್ ಏನಿದೆ ಅದು ಅರವಿಂದ್ ವಿವೇಕ್ ಅಂತ ಇತ್ತು.
ಹಾಂ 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 ಹಾಂ,
ಆಕ್ಚುಲಿ ನನ್ನಲ್ಲಿ ಅರವಿಂದ್ ವಿವೇಕ್ ಅನ್ನೋ ಹೆಸರಿಗೆ ಯಾವುದೇ ID ಇಲ್ಲ, ನನ್ನ ಮೂಲ ಹೆಸರು ರಾಜೇಶ್ ಕೆ ಅಂತ.
okay okay, Rajesh K,
ಅದರಿಂದಾಗಿ ಅದು ಐಡೆಂಟಿಟಿ ತಗೊಳ್ಳಿಕ್ಕೆ ಫೈಲ್ ಆಯಿತು.
ಓಕೆ
ಸೊ ನಾನು ಇಮಿಡಿಯೇಟ್ ನನ್ನ ಫ್ರೆಂಡಿಗೆ ಫೋನ್ ಮಾಡಿ ಹೇಳಿದೆ, ನೋಡಿ ಈ ಥರ ಹೇಳ್ತಾ ಇದ್ರು, ಏನು ಸ್ವಲ್ಪ ನೋಡಿ ಅಂತ. ಅವತ್ತು ನಮಗೆ ಗೊತ್ತಾದ್ದು ಈ ಥರ ಒಬ್ಬ ವ್ಯಕ್ತಿ ಬಂದಿದ್ದಾನೆ ಮತ್ತು ಅವ ಅಲ್ಲಿ ಜಾಯಿನ್ ಆಗಿ 2 ವರ್ಷ ಆಗಿದೆ ಅಂತೇಳಿ.
ಓಕೆ ಓಕೆ
ಅವ್ರು ಹೇಳಿದ್ರು, ಅರವಿಂದ್ ಅವರೇ ನೀವು ಈಗಲೇ ಕೂತ್ಕೊಳ್ಳಿ, ನಾನು ಹೇಳಿಕೊಡ್ತೇನೆ, ಅವನನ್ನು ರಿಮೂವ್ ಮಾಡಿ ಅಂತ.
ಹಾಂ
ಇಲ್ಲಿ ಬಂದು ನಾನು ಕಂಪ್ಯೂಟರ್ ಮುಂದೆ ಕೂತ್ಕೊಂಡು ಅವ ಹೇಳಿದಾಗೆಲ್ಲ ಮಾಡಿಕೊಟ್ಟೆ, ಬಟ್ ರಿಮೂವ್ ಮಾಡೋಕ್ಕಾಗ್ತಿಲ್ಲ. ಯಾಕೆಂತ ಹೇಳಿದ್ರೆ ಫುಲ್ ಕಂಟ್ರೋಲ್ ಅವನ ಕೈಯಲ್ಲಿದೆ, ನಮ್ಮ ಇವಳು ಇದ್ಲು ಅಡ್ಮಿನ್ ಅದರಲ್ಲಿ, ನಮ್ಮಿಬ್ಬರ ಕೈಲಿ ಪಾರ್ಷಿಯಲ್ ಕಂಟ್ರೋಲ್.
ಓಕೆ. ನಿಮ್ಮ ತುಂಬ ಲಾಸ್ ಆಯ್ತಲ್ವಾ ನಿಮಗೆ ಅದು?
ತುಂಬ ತುಂಬ ಲಾಸ್
ಅವತ್ತೇನು ತುಂಬ ಫ್ರಸ್ಟ್ರೇಷನಿಗೆ ಹೋದರೆ ಹೆಂಗೆ?
ಸರ್. ಅವತ್ತು ಬದುಕಿ ಬಂದದೇ ಹೆಚ್ಚು ಅಂತೇಳಿ.
ಹಾಂ
ನಾವೊಂದ್ಸಲ ಆವಾಗೆಲ್ಲ ಪೇಜ್ಗೆ ಇದು ಡೈಲಿ ಪೋಸ್ಟ್ ಇವರು ಅಪ್ಲೋಡ್ ಮಾಡ್ತಾ ಇದ್ದು, ಇವಳಾಗ್ಲಿ ಸೌಜನ್ಯ ಅವರಿಬ್ಬರು ಯಾರಾದರೂ ಅಪ್ಲೋಡ್ ಮಾಡ್ತಿದ್ರು, ನಾನು ಲೈವ್ ಮಾತ್ರ ಕೂತ್ಕೊಳ್ತಾ ಇದ್ದೆ.
ಹಾಂ ಹಾಂ ಓಕೆ. ಹ್ಞೂ ಹ್ಞೂ
ಒಂದಿನ ಬೆಳಿಗ್ಗೆ ನಾವು ಸುಬ್ರಹ್ಮಣ್ಯ ಟೆಂಪಲ್ಗೆ ಹೊರಟಿದ್ದೇವೆ, 2023 ಸೆಪ್ಟೆಂಬರ್ 9ನೇ ತಾರೀಕು.
ಹಾಂ
ಬೆಳಿಗ್ಗೆ ಒಂದು 8 ಗಂಟೆಗೆಲ್ಲ ಒಂದು ಪೋಸ್ಟ್ ಹಾಕೋದು ನಮ್ದು ವಾಡಿಕೆ ಡೈಲಿ.
ಹಾಂ ಹಾಂ
ಇವಳು ಬಂದು ಪೋಸ್ಟ್ ಹಾಕುವಾಗ ನೋಡ್ತಾಳೆ, ಪೇಜಲ್ಲಿ ಪೋಸ್ಟ್ ಆಪ್ಷನ್ ಬರ್ತಾ ಇಲ್ಲ, ಪೇಜ್ ಸಿಗ್ತಾ ಇದೆ.
ಓ ಓ ಓಕೆ ಹಾಂ
ಸರ್ ಇಲ್ಲಿ ನೋಡಿ ಇದು ಏನಾಗ್ತಿದೆ, ಇಲ್ಲಿ ಪೋಸ್ಟ್ ಆಪ್ಷನ್ ಇಲ್ಲ ಅಂತ ಹೇಳಿ. ಆವಾಗ ನಮಗೆ ಗೊತ್ತಾದ್ದು ನಮ್ಮ ಪೇಜ್ ನಮ್ಮ ಕೈಯಲ್ಲಿ ಇಲ್ಲ ಅಂತ.
ಓಕೆ.
ಸರ್ ನಾನು, ಪ್ರತೀಕ್ಷಾ, ಸೌಜನ್ಯ, ಶಿಲ್ಪ, ನಾವು 4 ಜನ ದೇವಸ್ಥಾನ ಸುಬ್ರಹ್ಮಣ್ಯಕ್ಕೆ ಹೋಗೋಕೆ ಹೊರಟಿದ್ವಿ.
ಹ್ಞೂ ಹಾಂ
ನಾನು ಏನು ಮಾಡಬೇಕು, ಹುಚ್ಚು, ನನಗೆ ಕಂಟ್ರೋಲ್ ಮಾಡ್ಲಿಕ್ಕೆ ಆಗ್ಲಿಲ್ಲ ಸರ್ ಅವತ್ತು.
ಹ್ಞೂ ಹ್ಞೂ ಹ್ಞೂ
ಯಾಕೆಂತ ಹೇಳಿದ್ರೆ ಏನು ಇಲ್ಲದ ನಾನು 10 ರಿಂದ 15 ಲಕ್ಷ ಸಾಲ ಮಾಡಿದ್ದೆ.
ಓಕೆ ಓಕೆ
ಯಾಕಂದ್ರೆ ಅದರಿಂದ ಇನ್ಕಮ್ ಇತ್ತು ಸರ್ ನನಗೆ, ತಿಂಗಳಿಗೆ ಒಂದು 50-60 ಸಾವಿರ ನಾನು ಫೇಸ್ಬುಕ್ ಮೂಲದಿಂದ ದುಡಿತಾ ಇದ್ದೆ.
ಓಕೆ.
ಅದರ ಆ್ಯಡ್ ಇರ್ಬೋದು, ಮತ್ತೆ ಪ್ರಮೋಷನ್ ಬರ್ತಾ ಇತ್ತು ನನಗೆ.
ಹೌದು.
ಆ ಎಲ್ಲ ಮೂಲದಿಂದ ಒಂದು 60,000 ತನಕ ದುಡಿತಾ ಇದ್ದೆ. ಆ ಧೈರ್ಯದಲ್ಲಿ ನಾನು ಒಂದು 10 ರಿಂದ 15 ಲಕ್ಷ ರೂಪಾಯಿ ಸಾಲ ಮಾಡಿದ್ದೆ. ಪ್ರತಿ ತಿಂಗಳು 60,000 EMI ಕಟ್ಟೋಕೆ ಬರ್ತಾ ಇತ್ತು. ಎಲ್ಲೆಲ್ಲ ಸಿಗ್ತದೆ ಅಲ್ಲೆಲ್ಲ ಸಾಲ ಮಾಡಿದ್ದು, ಎಲ್ಲ ಇನ್ವೆಸ್ಟ್ ಮಾಡಿದ್ದು ಹಾಗೆ ಸರ್, ಪ್ರೊಫೆಷನ್ ಆಗಿರಲಿ ಅಂತ ಹೇಳಿ.
ಓಕೆ ಓಕೆ ಹಾಂ ಹಾಂ
ಸಡನ್ನಾಗಿ ಆ ಪೇಜೇ ಇಲ್ಲ ಅಂದರೆ ಮಾತ್ರ ಅಲ್ಲ, ನಮ್ಮ ಇಷ್ಟು ಜನರ ಬದುಕು ಅದರಲ್ಲೇ ಸಾಗಬೇಕಿತ್ತು. ಇವಳ ಎಜುಕೇಷನು, ಸೌಜನ್ಯನ ಬದುಕು, ಶಿಲ್ಪನ್ಗೆ ಟ್ರಸ್ಟ್ ಇದ್ದು ಸ್ಯಾಲ್ರಿ ಎಲ್ಲನೂ ಆ ಫೇಸ್ಬುಕ್ ಮೂಲದಿಂದ ಬದುಕಬೇಕಿತ್ತು.
ಓ ಹಾಂ
ಸಡನ್ ಒಂದು ದಿನ ಅದೇ ಇಲ್ಲ ಅಂದರೆ ಹೇಗಾಗ್ತದೆ ಹೇಳಿ.
ಹ್ಞೂ ಹ್ಞೂ
ಹಾಗಂತೇಳಿ ಎಲ್ಲರೂ ಆಕಾಶ ಕಳಚೋದಾಗಿ ಬಿದ್ದಿದ್ರು. ನಾನೇನಾದ್ರು ಸ್ವಲ್ಪ ಅವತ್ತು ಭಾವುಕ ಆದ್ರೂ, ಸ್ವಲ್ಪ ಏನಾದ್ರು ನಾನು ಧೈರ್ಯ ಕಳ್ಕೊಂಡ್ರು ಇವ್ರನ್ನ ಕಂಟ್ರೋಲ್ ಮಾಡೋಕೆ ನನ್ನ ಕೈಲಿ ಆಗೋದಿಲ್ಲ.
ಹ್ಞೂ ಹ್ಞೂ
ಅದಕ್ಕೆ ಸುಮ್ಮನೆ ಇದ್ಕೊಂಡು ಸುಬ್ರಹ್ಮಣ್ಯ ಟೆಂಪಲ್ಗೆ ಹೋದ್ವಿ, ಕೈ ಮುಗಿದ್ವಿ, ರಿಟರ್ನ್ ಸೀದಾ ನಮ್ಮ ಮನೆಗೆ ಹೋದ್ವಿ.
ಹ್ಞೂ
ಏನು ಮಾಡೋದು, ಅದು ಆಯಿತು. ಆ ಒಂದು ಅಂತ್ಯದಿಂದ ಇನ್ನೊಂದು ಆರಂಭ ಸ್ಟಾರ್ಟ್ ಆಗಲಿ ಅಂತ ಹೇಳಿ ಮಗನ ಹತ್ರ ಹೇಳಿ ಎಲ್ಲ ನನ್ನ ಏನು ಅವತ್ತು ಆ ಜಿಮೇಲ್ ಐಡಿಯಿಂದ ಹಿಡಿದು ಎಲ್ಲನೂ ನಾನು ರೀಸ್ಟೋರ್ ಮಾಡಿ ಒಂದು ಹೊಸ ಜಿಮೇಲ್ ಐಡಿಯಿಂದ ಒಂದು ಹೊಸ ಪೇಜ್ ಅದೇ ಹೆಸರಲ್ಲಿ ಶುರು ಮಾಡಿದೆ.
ಹ್ಞೂ ಹ್ಞೂ ಓಕೆ ಓಕೆ
ಸಾಯಂಕಾಲ ಬಂದು ಆ ಹೊಸ ಪೇಜಿಂದ ನಾನು ಇಲ್ಲೇ ಕೂತ್ಕೊಂಡು ಒಂದು ಲೈವ್ ಹೋದೆ.
ಹಾಂ
ಅವತ್ತು ಅಕ್ಷರಶಃ ನಾನು ಕಣ್ಣೀರು ಹಾಕಿದ್ದೆ, ನನಗೆ ತಡ್ಕೊಳ್ಳೋಕ್ಕಾಗಲಿಲ್ಲ.
ಹ್ಞೂ ಹ್ಞೂ
ಅಷ್ಟೊತ್ತು ನಾನು ತಡೆದಿಡ್ಕೊಂಡಿದ್ದೆ. ಆವಾಗ ಈಗ ನಾನು ಫೋನ್ಪೇ, ಗೂಗಲ್ ಪೇ ಎಲ್ಲ ನಂಬರ್ ಹಾಕ್ತೀವಿ ಹಿಂದ್ಗಡೆ, ಯಾರೋ ಒಂದು ಅವ್ರ ಇಷ್ಟದಿಂದ 50 ರೂಪಾಯಿ 100 ರೂಪಾಯಿ ಹಾಕ್ತಾರೆ ನಮಗೆ ಟಿಪ್ಸ್ ಅಂತೇಳಿ, ತೊಂದರೆ ಇಲ್ಲ.
ಹ್ಞೂ ಹ್ಞೂ ಹೌದು.
ಆವಾಗ ಆ ಐಡಿಯಾನೂ ಇರಲಿಲ್ಲ ಸರ್.
ಓಕೆ.
ಹೊಸ ಪೇಜ್ ಶುರುವಾಗಿ ಒಂದು ಮೊನಿಟೈಸ್ ಆಗ್ಬೇಕಾದ್ರೆ ಮತ್ತೆ 90 ದಿನ ಹೋಗಬೇಕು ಅಂತಿತ್ತು.
ನೀವು ಟ್ರ್ಯಾಕ್ಗಳನ್ನೆಲ್ಲ ಯೂಸ್ ಮಾಡ್ತೀರಲ್ಲ, ಅದು ಮಾನಿಟೈಸ್ ಆಫ್ ಆಗಲ್ವಾ?
ಈಗ ಇದೆ. ನಮಗೆ ಮೊದಲು ಫೇಸ್ಬುಕ್ ಒಂದು ಮಾತೃ ಸಂಸ್ಥೆ ಆಗಿರುವಾಗ ಆ ಸಮಸ್ಯೆ ಇರಲಿಲ್ಲ.
ಓಕೆ,
ಈಗ ಮೀಟಾ ಬಂದ ನಂತರ ಅದು ತುಂಬಾ ಸಮಸ್ಯೆ ಇದೆ. ಬಟ್ ಈಗ ಏನು ಅಂತ ಹೇಳಿದ್ರೆ ನಮಗೆ ಇಲ್ಲ ಸರ್, ಈಗ ನಮ್ಗೆ ಏನು ಗೊತ್ತಾ, ಕಾಪಿರೈಟ್ ಹಾಕ್ತಾರೆ ಅವರು.
ಸ್ವಲ್ಪ ಪ್ರಾಬ್ಲಮ್. ಅದರಿಂದ ಏನು ದುಡ್ಡು ಬರಲ್ಲ ಹಾಗಾದ್ರೆ. ಹ್ಞೂ ಹ್ಞೂ ಹಾಂ ಹಾಂ ಹಾಂ
ಕಾಪಿರೈಟ್ ಹಾಕಿದ ತಕ್ಷಣ ಆ್ಯಡ್ ಎಲ್ಲ ಡಿಸೇಬಲ್ ಆಗುತ್ತೆ, ಆ್ಯಡ್ ಇದ್ದು ಯಾವುದೇ ದುಡ್ಡು ಬರಲ್ಲ.
ಹೌದು, ದುಡ್ಡು ಬರಲ್ಲ,
ಆದರೆ ಫೇಸ್ಬುಕ್ ಅಲ್ಲಿ ಈಗ ಆ್ಯಡ್ ಇಲ್ದಿದ್ರು ದುಡ್ಡು ಬರೋದಿಲ್ಲ.
ದುಡ್ಡು ಬರೋದಿಲ್ಲ ನೋಡಿ.
ಈಗ ಕಂಟೆಂಟ್ ಮಾನಿಟೈಸೇಷನ್.
ಅದೊಂದು ವಿಚಾರವನ್ನು ನಮ್ಮ ವೀಕ್ಷಕರಿಗೆ ಹೇಳೋಣ. ನೋಡಿ, ಎಲ್ಲರೂ ಅನ್ಕೋಬಹುದು ಇವರು ಫೇಸ್ಬುಕ್ಕಲ್ಲಿ ಲೈವ್ ಬಂದ ತಕ್ಷಣ ಒಂದಿಷ್ಟು ಜನ ನೋಡಿ ಅರವಿಂದ್ ಅವರು ಸಿಕ್ಕಾಪಟ್ಟೆ ದುಡ್ಡು ಮಾಡಿಬಿಟ್ರು, ಬೇಜಾನ್ ದುಡ್ಡು ಬರುತ್ತೆ ಅನ್ಸುತ್ತೆ, ಅದಕ್ಕೆ ಡೈಲಿ ಹಾಡ್ತವ್ರು ಅಂತೆಲ್ಲ ಮಾತಾಡ್ಬೋದು.
ಹೌದು ಹೌದು
ಅದನ್ನು ಇಲ್ಲೇ ಸ್ಪಷ್ಟೀಕರಣ ಕೊಡೋಕೆ ಇಷ್ಟಪಡ್ತೀನಿ. ಒಂದು ವಿಚಾರ ತಿಳ್ಕೊಳ್ಳಿ, ಈಗ ನಮ್ಮ ವಿಡಿಯೋವನ್ನು ನೀವು ಫೇಸ್ಬುಕ್ಕಲ್ಲಿ ನೋಡ್ತಾ ಇದ್ರೆ ನಮ್ದೆಲ್ಲ ಕಾಪಿರೈಟ್ ಇಲ್ಲದೆ ಇರುವಂಥ ಕಂಟೆಂಟ್ ಆದ್ದರಿಂದ ನಮಗೆ ಬಂದರೆ 1 ರೂಪಾಯಿ 2 ರೂಪಾಯಿ ಪೈಸೆ ವ್ಯವಹಾರದಲ್ಲಿ ಬರಬಹುದು, ಬಿಟ್ಟರೆ ಯೂಟ್ಯೂಬಲ್ಲಿ ಬಂದ ಹಾಗೆ ಫೇಸ್ಬುಕ್ಕಲ್ಲಿ ಬರೋದಿಲ್ಲ.
ಹೌದು, ಪೈಸೆ ಹೌದು ಹೌದು ಬರುದಿಲ್ಲ.
ಅದರಲ್ಲೂ ಯಾವುದಾದ್ರೂ ಒಂದು ಕಾಪಿರೈಟ್ ಕಂಟೆಂಟ್ ಆಯಿತು ಅಥವಾ ಕಾಪಿರೈಟ್ ಮ್ಯೂಸಿಕ್ಕಲ್ಲೆಲ್ಲಾದರೂ ಬಂತು ಅಂತಿದ್ರೆ ಅದರಿಂದ 1 ರೂಪಾಯಿ ಕೂಡ ಸಿಗೋದಿಲ್ಲ. ಆದರೆ ಒಂದು ಪಬ್ಲಿಸಿಟಿ ಸಿಗುತ್ತೆ, ಅದನ್ನು ಇಟ್ಕೊಂಡು ಮಾರ್ಕೆಟಿಂಗನ್ನು ಬಿಲ್ಡ್ ಮಾಡ್ಕೋಬಹುದು.
ಹೌದು, ಅಷ್ಟೇ ಅಷ್ಟೇ ಅಷ್ಟೇ
ಸರ್, ಈಗ ಒಂದು ವಿಚಾರ, ನೀವೀಗ ಲೈವ್ ಎಲ್ಲಿಂದ ಕೊಡೋದು? ಇಲ್ಲೇ ಕೂತ್ಕೊಳ್ಳೋದಾ ಅಥವಾ ಆ ಭಾಗದಲ್ಲಿ ಕೂತ್ಕೊಳ್ಳೋದು?
ಸರ್. ಇಲ್ಲ ಸರ್, ನಾವು ಇದೊಂದು ಟೇಬಲ್ ನಮ್ಮ ಬದುಕು ಇವತ್ತು, ನಮ್ಮ ಅನ್ನ ಬದುಕೆಲ್ಲ ಇದೊಂದೇ ಟೇಬಲ್ ಇಂದ.
ಹಾಂ, ಓಕೆ ಓಕೆ, ಹಾಂ ಹಾಂ,
ಈ ಟೇಬಲ್ ಅನ್ನ ಒಂದು ಮಾಡಿಸಿ ನೋಡಿ, ಇಲ್ಲೇ ಕೂತ್ಕೊಳ್ತೀವಿ.
ಇಲ್ಲೇ ಕೂತ್ಕೊಳ್ಳೋದು. ಹಾಂ, ಓಕೆ, ಹಾಂ,
ಪ್ರತೀಕ್ಷಾ ಇಲ್ಲಿ ಕೂತ್ಕೊಳ್ತಾಳೆ, ನಾನು ಇಲ್ಲೇ ಕೂತ್ಕೊಳ್ಳೋದು. ನೋಡಿ, ಹೀಗೆ ಹೀಗೆ ಕೂತ್ಕೊಂಡು ನಾವು ಲೈವ್ ಮಾಡೋದು ಸರ್.
ಓಕೆ.
ಒಂದು ಸ್ಟ್ಯಾಂಡ್ ಇದೆ ನಮ್ದು, ಕೂತ್ಕೋ.
ಬನ್ನಿ ಪ್ರತೀಕ್ಷಾ ಅವರೇ, ಕೂತ್ಕೊಳ್ಳಿ, ನೋಡೋಣ ಹೇಗೆ ಹೇಗೆ ನೀವು ಲೈವ್ ಮಾಡ್ತೀರಿ ಅನ್ನೋದನ್ನ.
ಇಡೀ Karnataka ಕ್ಕೆ ಅದೊಂದು ಕುತೂಹಲ ಇದೆ, ಇವ್ರು ಯಾವ್ದು.
ಅದು ಕುತೂಹಲ ಇದೆ. ಆದ್ರೆ ಇದನ್ನ ಯಾರೋ ಕದೀತಾರೆ ಅನ್ನೋದೇನಿಲ್ಲ. ಈಗ ಆಲ್ಮೋಸ್ಟ್ ಎಲ್ಲರೂ ಕೂಡ ಈ ತರ ಲೈವ್ ಬಂದಾಯ್ತು.
ಇಲ್ಲ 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 ಇಲ್ಲ, ಮಾಡ್ತಾರೆ. ಹೌದು ಹೌದು,
ನನಗೆ ಗೊತ್ತಿರೋ ಹಾಗೆ ಫೇಸ್ಬುಕ್ ಅಲ್ಲಿ ಫಾರ್ the first time ನೀವೇ ಅಲ್ವಾ ಈ ತರ ಲೈವ್ ಅನ್ನ ತರಬಹುದು, ಮಾಡಬಹುದು ಅಂತ.
ಹೌದು ಸರ್, ಹೌದು ಹೌದು ಹೌದು.
ಓಕೆ, ಹೆಂಗೆ ಇದಕ್ಕೆ ಮೊಬೈಲ್ ಕನೆಕ್ಟ್ ಮಾಡ್ತೀರಾ?
ಸೊ ಇಲ್ಲಿ ಹೌದು, ಇದೊಂದು ಮೊಬೈಲ್ ಇದೆ, ಇದರಲ್ಲಿ ಸಿಮ್ ಇಲ್ಲ.
ಓಕೆ, ಹಾಂ,
ಇದು ನನಗೆ ಒಬ್ಬರು ಡೊನೇಟ್ ಮಾಡಿರೋದು, ರಾಜೇಶ್ ಗುಂಡಪ್ಪ ಅಂತೇಳಿ, ಅವರು ಫಾರಿನ್ ಅಲ್ಲಿ ಇದ್ದಾರೆ ಸರ್.
ಓಕೆ, ಹಾಂ ಹಾಂ ಹಾಂ,
ಇದು ತಕೊಂಡು ನಾನು 5 ವರ್ಷ ಆಯ್ತು, ಇವತ್ತಿಗೆ ಇದರಲ್ಲಿ ಸಿಮ್ ಇಲ್ಲ, ಬಟ್ ಒಂದು ಸ್ಕ್ರಾಚ್ ಕೂಡ ಇಲ್ಲ ಈ ಮೊಬೈಲ್, ಅಷ್ಟು ನೀಟಾಗಿ ಇಟ್ಕೊಂಡಿದ್ದೇನೆ.
okay okay, ವಾ, ಲೈವ್, ಓಕೆ ಓಕೆ.
ಇದರಲ್ಲಿ ನಾನು ಲೈವ್ ಬರೋದು, ವೈಫೈ ಕನೆಕ್ಟ್ ಮಾಡಿ ಇದನ್ನ ಇಲ್ಲಿ ಇಟ್ಕೊಂಡು ನಮ್ಮ ಪೇಜ್ ಓಪನ್ ಮಾಡಿ ನೋಡಿ ಈ ತರ ಇಟ್ಕೊಂಡು ನಾವಿಲ್ಲಿ ಮೈಕ್ ಇಟ್ಕೊಂಡು ಇಲ್ಲಿ ಹಾಡ್ತಾ ಇರ್ತೀವಿ.
ಹಾಂ, ನೀವು ಕಮೆಂಟ್ಸ್ ಎಲ್ಲ ಓದೋದು
ಕಮೆಂಟ್ಸ್ ಇಲ್ಲೇ ಓದೋದು ಸರ್, ಇಲ್ಲೇ ಬರ್ತಾ ಇರ್ತದೆ ಕಮೆಂಟ್, ಅದರಲ್ಲಿ ಓದ್ತೇನೆ.
ಇದರಲ್ಲೇ ಓದೋದಾ? ಹಾಂ
ಮತ್ತೆ ನೋಡಿ ಮೊಬೈಲ್ಸ್ ಇಲ್ಲಿ ಇಟ್ಕೊಂಡು 2 ಮೊಬೈಲ್ ಇದೆ ನನ್ನ ಹತ್ರ, ಇನ್ನೊಂದು ಮೊಬೈಲ್ ಇಲ್ಲಿದೆ.
ಹಾಂ ಹಾಂ,
ಈ 2 ಮೊಬೈಲ್ಸ್ಗಳನ್ನ ನಾವು ಲೈವ್ ಅನ್ನು ಆನ್ ಮಾಡಿ ನೋಡಿ ಈ ತರ ಇಟ್ಕೊಂಡಿರ್ತೀವಿ. ನಮಗೆ ಅಲ್ಲೂ ಓದ್ಬೋದು, ಇಲ್ಲೂ ಓದ್ಬೋದು, ಇಲ್ಲೂ ಓದ್ಬೋದು ಸರ್.
ಓಕೆ ಓಕೆ
ಕೆಲವು ಕಮೆಂಟ್ಗಳು ಮಿಸ್ ಆಗ್ತದೆ.
ಓಕೆ, ಹಾಂ ಹಾಂ ಹಾಂ,
ಅದೇನಾಗ್ತದೆ ಅಂದ್ರೆ ಲೈವ್ ಡೈರೆಕ್ಟ್ ಪೇಜಿಗೆ ಬಂದು ನೋಡೋರ ಕಮೆಂಟ್ ಎಲ್ಲ ಇಲ್ಲಿ ಬರ್ತಾ ಇರ್ತದೆ.
ಓಕೆ,
ಕೆಲವರು ಲಿಂಕ್ ಮೂಲಕ ನೋಡ್ತಾರಲ್ಲ, ಈಗ ನಾನು ಶೇರ್ ಮಾಡಿದ ವಿಡಿಯೋನ ನೋಡ್ತಾ ಇದ್ರೆ ಆ ವಿಡಿಯೋ ಮೂಲಕ ಅವರಿಗೆ ಅವರ ಕಮೆಂಟ್ ಇಲ್ಲಿ ಬರುತ್ತೆ, ಅಲ್ಲಿ ಬರುವುದಿಲ್ಲ.
ಹಾಂ, ಓಕೆ,
ತುಂಬಾ ಜನ ಹೇಳ್ತಾರೆ ನಮ್ಮ ಕಮೆಂಟ್ ಓದುದಿಲ್ಲ, ಓದು.
ಹಾಂ ಹಾಂ ಹಾಂ, ಕರೆಕ್ಟ್ ಕರೆಕ್ಟ್, ಓದಿಲ್ಲ ಅಂತ.
ಅದಕ್ಕೆ 3-3 ಮೊಬೈಲ್ ಇಟ್ಕೊಳ್ಳಿ. ಮತ್ತೆ ಇವಳು ಇಲ್ಲಿ ಕೂತ್ಕೊಂಡು ಅವಳದೊಂದು ಮೊಬೈಲ್ ಇರುತ್ತೆ ನೋಡಿ ಈ ಸ್ಟ್ಯಾಂಡ್ ಅಲ್ಲಿ, ಬಟ್ ಅಷ್ಟು ಇಟ್ಕೊಂಡು ಮತ್ತೆ ಟ್ರ್ಯಾಕ್ ಎಲ್ಲ ಅದರಲ್ಲಿ ಪ್ಲೇ ಮಾಡ್ತೀವಿ ಸರ್.
ಹಾಂ, ಈಗ ಟ್ರ್ಯಾಕ್ ಅದರಿಂದ ಮಾಡಿರೋದು ಔಟ್ಪುಟ್ ಹೆಂಗೆ ಬರುತ್ತೆ? ಇದಕ್ಕೆ ಬರುತ್ತಾ?
ಮಿಕ್ಸರ್ಗೆ ಬರುತ್ತೆ.
ಮಿಕ್ಸರ್ ಬರುತ್ತೆ. ನಿಮ್ಮ ಮೊಬೈಲ್ ಔಟ್ಪುಟ್ಟು, ಇದು ಮೈಕ್ ಔಟ್ಪುಟ್ಟು?
ಹೌದೌದು, ಮೈಕ್ ಇದೆಲ್ಲಾನು ಮೈಕ್ ಇಲ್ಲಿದೆ, ಎಲ್ಲಾನು ಇದಕ್ಕೆ ಮಿಕ್ಸರ್ಗೆ ಕನೆಕ್ಟ್ ಇದೆ.
ಹಾಂ, ಓಕೆ, ನೀವು
ಹೌದು, ಮಿಕ್ಸರಿಂದ ನಾನು ಐರಿಗ್ ಮೂಲಕ ನೋಡಿ ಇದಕ್ಕೊಂದು ಕನೆಕ್ಟಿಂಗ್ ಮಾಡ್ತೇನೆ ನೋಡಿ.
ಓಕೆ, ಹಾಂ, ಓಕೆ.
ಈಗ ಎಲ್ಲರೂ ಮಾಡ್ತಾ ಇದ್ದಾರೆ, ಇದು ಈ ತರ ಮಾಡ್ತೀನಿ.
ಅಂದರೆ ಈಗ ನಿಮ್ಮ ಹಾಡುಗಳು ಅಷ್ಟು ಕ್ಲಾರಿಟಿಯಾಗಿ ಹೆಂಗೆ ಬರುತ್ತೆ ಅನ್ನುವಂಥ ಡೌಟ್ ಇತ್ತು ನಮಗೆ.
ಹಾ ಸರ್, ಅದರಲ್ಲಿ
ಈಗ ಫೇಸ್ಬುಕ್ಕಲ್ಲಿ ಎಲ್ಲರೂ ಲೈವನ್ನು ಕೊಡ್ಬೋದು, ಕೆಲವರು ಸ್ಪೀಕರ್ ಇಟ್ಕೊಂಡು ಅದರ ಸೌಂಡ್ಸನ್ನು ತಗೊಂತಾರೆ.
ಮಾಡ್ತಾರೆ. ಹೌದು ಹೌದು ಹೌದು
ಆದರೆ ನೀವು ಡೈರೆಕ್ಟ್ ಔಟ್ಪುಟ್ಟನ್ನೇ ಕನೆಕ್ಟ್ ಮಾಡ್ತೀರಾ?
ಹೌದು, ಡೈರೆಕ್ಟ್ ಮಾಡ್ತೇನೆ.
ಹಾಂ.
ಮತ್ತೆ ತುಂಬಾ ಜನ ಇಲ್ಲಿ ಬಂದು ಇವರು ಹೇಗೆ ಮಾಡ್ತಾರೆ ಏನ್ ಸ್ಥಿತಿ ಎಲ್ಲ ಇಲ್ಲಿ ಫೋಟೋ ವಿಡಿಯೋ ಮಾಡ್ಕೊಂಡು ಹೋಗ್ತಾರೆ ಸರ್.
ಹ್ಞೂ.
ಅಂದ್ರೆ ಲೈವ್ ಮಾಡೋರು ಹಾಗೆ ಮಾಡ್ಕೊಂಡು ಹೋಗಿಯೂ ಅವ್ರು ನನಗೆ ಕಂಪ್ಲೇಂಟ್ ಹೇಳ್ತಾರೆ, ಸರ್ ಎಲ್ಲ ಇದೆಲ್ಲ ಫೋಟೋ ಹೊಡ್ಕೊಂಡು ಹೋಗ್ತಾರೆ ಯಾವ ತರ ಇದೆ ಅಂತೇಳಿ.
ಓಕೆ. ಹಾಂ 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 ಹಾಂ.
ಅಲ್ಲಿ ಹೋಗಿ ಸರ್ ಆದ್ರೂ ನಿಮ್ ತರ ಬರ್ತಾ ಇಲ್ಲ ಯಾಕೆ ಅಂತ. ಯಾಕಂದ್ರೆ ನಾವು ಲಾಸ್ಟ್ ಸಾಂಗ್ ಹಾಡುವಾಗ ಏನ್ ಇದ್ರಲ್ಲಿ ಇರುತ್ತೆ ಆ ತರ ಇರುತ್ತೆ ಇದು. ಈಗ ಇವತ್ತು ಸಾಂಗ್ ಹಾಡು ಮತ್ತೆ ಮುಟ್ಟೋದು.
ಓಕೆ ಓಕೆ. ಹಾಂ, ಕರೆಕ್ಟ್.
ಇದೇನಾಗುತ್ತೆ ಅಂದ್ರೆ ತುಂಬಾ ಜನ ನಾನು ಹಂಗೆ ಇಟ್ಕೊಂಡಿರ್ತೇನೆ, ಅದು ಹಾಗೆ ಮುಟ್ಟೋದಿಲ್ಲ ಅಂತ.
ಹಾಂ ಹಾಂ ಹಾಂ.
ಹಾಗೆ ಅಲ್ಲ ಸರ್, ನಂದು ಒಂದು ಕೈ ಇಲ್ಲೇ ಇರುತ್ತೆ ಸರ್ ಲೈವ್ ಮಾಡುವಾಗ. ನೋಡಿ, ಈ ಕೈಯಲ್ಲಿ ನಾನು ಮೈಕ್ ಹಿಡ್ಕೊಂಡಿದ್ರೆ ನಂದು ಈ ಕೈ ಇಲ್ಲೇ ಇರುತ್ತೆ.
ಓಕೆ ಓಕೆ. ಹಾಂ, ಇಲ್ಲೇ ಇರುತ್ತೆ.
ನಾವಿಲ್ಲಿ ಆಪರೇಟ್ ಮಾಡ್ತಾನೇ ಇರ್ತೇವೆ.
ನಿಮ್ಗೆ ಗೊತ್ತಾಗುತ್ತಾ ಸೌಂಡಿಂಗು ಯಾವ್ದು ಜಾಸ್ತಿ ಇದೆ?
ಈಗ ನನ್ಗೆ ಗೊತ್ತಾಯ್ತು ಸರ್, ಅದರಲ್ಲಿ ಸ್ಪೀಕರ್ ಇದೆ ಅಲ್ಲ, ನನಗೆ ಔಟ್.
ಹಾಂ, ಇಲ್ಲೂ ಬರ್ತಾ ಇರುತ್ತಾ?
ಹೌದು, ಇಲ್ಲಿ ಬರ್ತಾ ಇರ್ತದೆ, ಇಲ್ಲೂ ಬರ್ತಾ ಇರ್ತದೆ.
ಓಕೆ, ನೀವೇನು ಮಾತಾಡ್ತೀರೋ ಅದು ಇಲ್ಲೂ ಬರುತ್ತೆ.
ಅಲ್ಲಿ ಬರ್ತಾ ಇರ್ತದೆ ಸರ್. ನೋಡಿ, ಹಲೋ ಹಲೋ ಅಲ್ಲೂ ಬರ್ತಾ ಇರ್ತದೆ ನೋಡಿ, ಈ ತರ ಬರ್ತಾ ಇರ್ತದೆ.
ಸೊ ಓಕೆ ಓಕೆ. ಹಾಂ, ಓಕೆ. ಹಾಂ ಹಾಂ ಹಾಂ. ಓಕೆ.
ಸೊ ನಾನು ಇಲ್ಲಿ ಕಂಟ್ರೋಲ್ ಮಾಡ್ತಾ ಇರ್ತೇನೆ, ಈ ಒಂದು ಕೈ ನಂದು ಇದೆಲ್ಲ ಇರ್ತದೆ. ಬಟ್ ಅದು
ಯಾರು ಹೇಳಿದ್ದು ನಿಮ್ಗೆ ಲಾಕ್ಡೌನಲ್ಲಿ ಈ ಥರ ಸೆಟಪ್ಗಳನ್ನು ಮಾಡಿದರೆ ಚೆನ್ನಾಗಿ ಬರುತ್ತೆ ಅಂತ? ಹೆಂಗೆ ಫಸ್ಟ್ ಐಡಿಯಾ ಬಂದಿದ್ದು ಹೆಂಗೆ?
ಸರ್, ನಾವು ಲಾಕ್ಡೌನ್ ಅಲ್ಲಿ ಮಾರ್ಚ್ ಏಪ್ರಿಲ್ ಟೈಮ್ ಅನ್ನೋದು ನಮಗೆ ಗಾಯಕರಿಗೆಲ್ಲ ತುಂಬಾ ಪೀಕ್.
ಹಾಂ. ಓಕೆ.
ಆ ಟೈಮಲ್ಲಿ ನಮ್ಗೆ ಕೂತ್ಕೊಳ್ಳೋ ಪುರ್ಸೊತ್ತಿರೋದಿಲ್ಲ.
ಹಾಂ
ಆ ಟೈಮಲ್ಲಿ ನಾವು ಈ ಕೋಣೆ ಒಳಗಡೆ ಬಂದಿ ಆದಾಗ ಹುಚ್ಚಿಡಿದು ಹೋಗ್ತಾ ಇತ್ತು, ಸಿಂಗಿಂಗ್ ಇಲ್ಲ ಏನಿಲ್ಲ.
ಹಾಂ. ಹಾಂ. ಓಕೆ.
ನನ್ನ ಹತ್ರ ಒಂದು ಹಳೆಯ ಒಂದು ಅಲ್ಲಿ ಇದೆ ಕೀಬೋರ್ಡ್ ಇದೆ ನಂದೊಂದು, ಆ ಕೀಬೋರ್ಡ್ಗೆ ಒಂದು ಮೈಕ್ ಕನೆಕ್ಟ್ ಮಾಡಿ ನಾವು ಹಾಡ್ತಾ ಇದ್ವಿ ಆ ಟೈಮಲ್ಲಿ.
ಹಾಂ ಹಾಂ. ಓಕೆ ಓಕೆ. ಹಾಂ
ಅದೇ ಟೈಮಲ್ಲಿ ಯತೀಶ್ ಕೋಟ್ಯಾನ್ ಅಂತ ಒಬ್ರು ಸೌಂಡ್ ಆಪರೇಟರ್ ಅವರು ಒಂದಿನ, ನನ್ನ ಹತ್ರ ಫೇಸ್ಬುಕ್ಕೇ ಇರಲಿಲ್ಲ ಅವಾಗ, ಏನೋ ಕ್ರಿಯೇಟ್ ಮಾಡಿದ್ದು, ಫೇಸ್ಬುಕ್ಕಲ್ಲಿ ಈ ಥರ ಲೈವ್ ಬರ್ತಾ ಇದ್ರು.
ಹಾಂ ಹಾಂ ಹಾಂ.
ಒಂದು 10-15 ಜನ ನೋಡ್ತಿದ್ರೆ ಕಮೆಂಟ್ ಆಗ್ತಿದ್ರು. ಸಡನ್ ಆಗಿ ನಮಗೊಂದ್ಸಲ ಸಿಕ್ತಿದ್ದು, ಅಯ್ಯೋ ಇದು ಹೆಂಗೆ, ಇದು ಹೇಗೆ ಮಾಡೋದು ಅಂತೇಳಿ ನಾವು ಅದರಲ್ಲಿ ಹುಡುಕಾಡಿ, ಓ ಫೇಸ್ಬುಕ್ ಈ ಥರ ಲೈವ್ ಬರೋ ಆಪ್ಷನ್ ಇದೆ ಅಂತ ಗೊತ್ತಾಯ್ತು.
ಓಕೆ. ಹಾಂ
ಗೊತ್ತಾಗುವಾಗ ಒಂದಿನ ನಾನೇನು ಮಾಡಿದೆ, ಈ ಥರ ನನ್ನ ಇನ್ನೊಂದು ಮೊಬೈಲ್ ಇತ್ತು, ನಂದೇ ಮೊಬೈಲಿಗೆ ಈಗ ಹಿಡ್ಕೊಂಡು ಒಂದು ಪದ್ಯ ಹಾಡಿದೆ ಸುಮ್ಮನೆ.
ಹಾಂ ಹಾಂ ಹಾಂ
ಒಂದು 8-9 ಜನ ಬಂದರು ಸರ್.
ಹಾಂ.
ಅದು ಏನಾಯ್ತು ಅಂತ ಹೇಳಿದ್ರೆ, ಬಂದವರು ಸಾಮಾನ್ಯ ಆಗ್ತಿಲ್ಲ, ನಾವು ದುಬೈಯಿಂದ ನೋಡ್ತಾ ಇದ್ದೀವಿ, ನಾವು ಇಸ್ರೇಲಿಂದ ನೋಡ್ತೀವಿ, ನಾನು ಯಾರೋ ತಮಾಷೆ ಮಾಡ್ತಿದ್ದಾರೆ, ನಾವು ಇಲ್ಲಿ ಎಲ್ಲೋ ಇರುವ ಮಂಗಳೂರಲ್ಲಿ ಇರುವ ನಾ ಯಾರಿಗೂ ಗೊತ್ತಿಲ್ಲದ ಮನುಷ್ಯ, ನಾವು ದುಬೈಯಿಂದ ನೋಡ್ತಾ ಇದ್ದೀನಿ, ಯಾರೋ ನಂಬ್ತಾರ?
ಓಕೆ ಓಕೆ.
ನಾವು ಒಂದೇ ಪದ್ಯ ಒಂದು 10 ನಿಮಿಷ ಒಂದೇ, ಇವರು ದುಬೈಯಿಂದ ನೋಡ್ತಾ ಇದ್ದಾರೆ ಅಂತ ನಾವು ಹಳೆಯ ಡ್ರೆಸ್ ಎಲ್ಲ ಹಾಕಿ ಮನೆಯಲ್ಲೇ ಕೂತಿದ್ದೇವಲ್ಲ, ಈಗ ದುಬೈಯಿಂದ ಬಂತು ನಮ್ಗೆ ನಗು ತಡ್ಕೊಳ್ಳಿ, ಯಾರೋ ಸುಮ್ಮನೆ ಫೂಲ್ ಮಾಡಿದ್ರು ನಮ್ಮ, ದುಬೈಯಿಂದೆಲ್ಲ ಯಾರು ನೋಡ್ತಾರೆ ಅಂತ.
ಹಾಂ ಹಾಂ. ಓಕೆ ಓಕೆ. ಹಾಂ.
ಮತ್ತೆ ಮರುದಿನ ಇವತ್ತು ಮತ್ತೆ ಹೋಗುವ ಮತ್ತೆ ಮಾಡು ಅಂತೇಳಿ ಮತ್ತೆ ನಾನು ಹೀಗೆ ಕೈಯಲ್ಲೇ ಹಿಡ್ಕೊಂಡು ತುಂಬಾ ದಿನ ಹೀಗೆ ಒಂದು 10 ಜನ ಆಯ್ತು, 20 ಜನ ಆಯ್ತು, ಹಾಗೆ 100 ಜನ ಆಯ್ತು ಸರ್.
ಓಕೆ ಓಕೆ. ಹಾಂ ಹಾಂ. ಹ್ಞೂ ಹ್ಞೂ.
100 ಜನ ಆಗುವಾಗ ನಿಜವಾಗ್ಲೂ ನನಗೆ, ನಾನು ಸ್ವಲ್ಪ ಸೀರಿಯಸ್ ಆದೆ, ನಿಜವಾಗಿ ಇವರು ದುಬೈಯಿಂದ ನೋಡ್ತಾರೆ, ಅವರೆಲ್ಲ ಆಗ ಕೊರೋನಾ, ಎಲ್ಲಿ ಕೆಲಸ ಇಲ್ಲ ದುಬೈಯಲ್ಲಿ, ಇಡೀ ವರ್ಲ್ಡ್ ವೈಡ್ ಎಲ್ಲೂ ಇಲ್ಲ, ಇವರು ನಿಜವಾಗ್ಲೂ ದುಬೈಯಿಂದ ನೋಡ್ತಿದ್ದಾರೆ ಅಂತ ಗೊತ್ತಾದ ಮೇಲೆ ನನಗೆ ಮತ್ತೆ ನಿದ್ರೇನೆ ಬರೋದಿಲ್ಲ.
ಶಾಕ್. ಹಾಂ ಹಾಂ ಹಾಂ. ಓಕೆ.
ನನ್ನ ಸಿಂಗಿಂಗ್ ದುಬೈಗೆ ತಲುಪ್ತಾ, ನನ್ನ ಸಿಂಗಿಂಗ್ ಕತಾರ್.
ಹಾಂ ಹಾಂ
ಆಮೇಲೆ ನಾನು ಕೂತ್ಕೊಂಡು ಗೂಗಲಲ್ಲೆಲ್ಲ ನೋಡಿದ್ ಇದೆಲ್ಲ ಎಲ್ಲಿ, ದುಬೈ ಅಂದ್ರೆ ಎಲ್ಲಿ. ನೀವೀಗ ಬಂದಾಗ ನೋಡಿರ್ಬೋದು, ಅಲ್ಲಿ ಭಾರತ ದೇಶದ ಮತ್ತು Karnataka ದ 2 ಮ್ಯಾಪ್ ಹಾಕಿದ್ದೀನಿ.
ಹಾಂ ಹಾಂ. ಹೌದು ಹೌದು.
ಅಂದ್ರೆ ಈಗ ನೀವು ಕಣ್ಣು ಮುಚ್ಕೊಂಡು ಕೇಳಿ ಒಂದು ಪ್ರದೇಶ, ನಾನು ತಕ್ಷಣ ಹೇಳ್ತದೆ ಇಂಥ ಕಡೆ ಇದೆ ಅಂತೇಳಿ, ಅದಕ್ಕೆ ತಂದು ಹಾಕಿರೋದು.
ಹಾಂ, ಆವಾಗ ಗೊತ್ತಿಲ್ಲ.
ಯಾಕಂದ್ರೆ ಕಮೆಂಟ್ ಹಾಕುವಾಗ ನಾನು ಅಬ್ಸರ್ವ್ ಮಾಡ್ತೇನೆ, ನಾವು ಬಾಗಲಕೋಟೆಯಿಂದ ನೋಡ್ತಿದ್ದೇವೆ, ನಾನು ಅದು ಮೈಂಡಲ್ಲಿ ಇಟ್ಕೊಂಡು ಲೈವ್ ಮುಗಿದ್ಮೇಲೆ ಅಲ್ಲಿ ಹೋಗಿ ಮ್ಯಾಪ್ ಅಲ್ಲಿ ನೋಡುದು ಬಾಗಲಕೋಟೆ ಎಲ್ಲಿ ಬರುತ್ತೆ ಅಂತೇಳಿ.
ಹಾಂ
ಈಗ ಇಡೀ Karnataka ಸುತ್ತಿದೆ.
ಹೌದು.
ಅವಾಗ ದುಬೈ ಎಲ್ಲಿ ಬರುತ್ತೆ, ಇದು ಇದು ಎಂತದು ಕತಾರ್ ಎಲ್ಲಿ ಬರುತ್ತೆ, ಮಸ್ಕತ್ ಎಲ್ಲಿ ಬರುತ್ತೆ. ಈಗ ನನ್ಗೆಲ್ಲ ಬಾಯ್ಪಾಡ್ ಇಡೀ ವರ್ಲ್ಡ್ ಮ್ಯಾಪ್ ಒಂದು ಮೈಂಡ್ ಅಲ್ಲಿ ಇದೆ, ಎಲ್ಲೆಲ್ಲ ನಮ್ಮ ವ್ಯೂವರ್ಸ್ ಇದ್ದಾರೆ ಅಂತ ಹೇಳಿ.
ಹ್ಮ್ ಹ್ಮ್ ಇದೆ. ಹಾಂ ಹಾಂ, ಕರೆಕ್ಟ್ ಕರೆಕ್ಟ್.
ಸೊ ಆ ತರ ಶುರು ಮಾಡಿದ್ದು ನಾವು.
ಈಗ ಇಲ್ಲಿ ಒಂದು TV ಇದೆ, ಇದರಲ್ಲಿ ನೀವು ಅಡ್ವರ್ಟೈಸ್ಮೆಂಟ್ ಪ್ಲೇ ಮಾಡ್ತೀರಾ?
ಆ ಪ್ರಮೋಷನ್ ಎಲ್ಲ ಇದ್ರೆ ಈ ಕಂಪ್ಯೂಟರ್ಗೆ ಕನೆಕ್ಟ್ ಇದೆ ಆ ಟಿವಿ.
ಓಕೆ ಓಕೆ. ಹಾಂ ಹಾಂ.
ನಾವು ಇಲ್ಲಿ ಕಂಪ್ಯೂಟರ್ ಏನ್ ಪ್ಲೇ ಮಾಡ್ತೀವಿ ಅದು ಈಗ ಅಲ್ಲಿ ಬರುತ್ತೆ.
ಓಕೆ ಓಕೆ.
ನಿಮ್ಗೆ ಒಂದು ಜಸ್ಟ್ ಒಂದು ತೋರಿಸ್ತೇನೆ ನಾನು.
ಹಾಂ ಹಾಂ.
ಈಗ ಯಾವ್ದಾದ್ರು ಒಂದು ಆ್ಯಡ್ ಇದ್ರೆ, ಯಾರೋ ಒಂದು ಆ್ಯಡ್ ಕೊಡ್ತಾರೆ ನಮಗೆ, ಆಗ ನಾವೇನ್ ಮಾಡ್ತೀವಿ ಅಂತ ಹೇಳಿದ್ರೆ ಅದನ್ನ ಕಂಪ್ಯೂಟರ್ ಅಲ್ಲಿ ಹಾಕಿ ಈ ತರ ಪ್ಲೇ ಮಾಡ್ತೀವಿ.
ಓಕೆ. ಹಾಂ.
ನೋಡಿ, ಈ ತರ ವಿಡಿಯೋ ಇದೆಲ್ಲ, ಇದನ್ನು ಎಳೆದು ಆ ಕಡೆ ಇಟ್ಟರೆ ನೋಡಿ ಇಲ್ಲಿ ಬರುತ್ತೆ ಅದು.
ಓ ಹಾಂ. ಓ ಹೋ ಹೋ ಹೋ, ಇಲ್ಲಿ ಬಂತು,
ಅದು ಅದು ಪ್ಲೇ ಆಗ್ತಾ ಇರ್ತದೆ ನೋಡಿ.
ಪ್ಲೇ ಆಗ್ತಾ ಇರುತ್ತೆ. ಹಾಂ ಹಾಂ ಹಾಂ.
ಪ್ಲೇ ಆಗ್ತಾ ಇರ್ತದೆ, ಅದು ಇಲ್ಲಿ ಇದರಲ್ಲಿ ಕಾಣ್ತಾ ಇರ್ತದೆ.
Okay okay.
So ಆ ತರ
ಈಗ ನೀವು ಸರ್ ಜೊತೆ ಲೈವಲ್ಲಿ ಇದ್ರಿ. ಸೊ ಯಾವುದಾದ್ರೂ ಒಂದು ಹಾಡನ್ನು ಇಮಿಡಿಯೇಟ್ ಹಾಡಿ ಅಂತ ಹೇಳಿದಾಗ ಅದು ನಿಮ್ಗೆ ಗೊತ್ತಿಲ್ಲದೆ ಇದ್ರೂ ಟ್ರೈ ಮಾಡಿದ್ದಿತ್ತ?
ಹಾ. ಟ್ರೈ ಮಾಡಿ ತುಂಬಾ ಸಲ ಇದೆ.
ಏನಾದ್ರು ಹೆಚ್ಚು ಕಮ್ಮಿ ಆಗಿದೆ ಆ ಥರ ಏನಾದ್ರು ಇದೆಯಾ?
ಹೆಚ್ಚು ಕಮ್ಮಿ ಅಂತ ಇದ್ರೆ ಟ್ರೈ ಮಾಡೋದು ನಾವು ಹೇಳ್ತೀವಿ ಸ್ಟಾರ್ಟಿಂಗಲ್ಲೇ, ಇದು ನಾವು ಜಸ್ಟ್ ಟ್ರೈ ಮಾಡ್ತಿರೋದು, ಯಾವಾಗಲೋ ಒಂದು ಕಾಲದಲ್ಲಿ ಕೇಳಿದ ನೆನಪು, ಯಾವಾಗಲೋ ಒಮ್ಮೆ ಪ್ರಾಕ್ಟೀಸ್ ಮಾಡಿದ ನೆನಪು.
ಹಾಂ. ಹ್ಮ್ ಹ್ಮ್. ಹಾಂ.
ಸೊ ಹಾಗೆ ಒಮ್ಮೆ ಟ್ರೈ ಮಾಡ್ತೇವೆ ಅಂತೇಳಿ ಹೇಳಿ ಅರ್ಧದಲ್ಲಿ ಕಟ್ ಮಾಡಿದ್ದು ಉಂಟು, ಸಾಕು ಇಲ್ಲಿಗೆ ನಿಲ್ಲಿಸಿ ಅಂತ.
ಹೌದಾ? Okay okay. ಯಾರಾದರೂ ಕೆಟ್ಟ ಕಮೆಂಟ್ ಹಾಕಿದಾಗ ನಿಮ್ಗೆ ಬೇಜಾರಾಗುತ್ತಾ?
ಸ್ಟಾರ್ಟಿಂಗಲ್ಲಿ ತುಂಬ ಅಪ್ಸೆಟ್ ಆಗ್ತಾ ಇದ್ದೆ.
ಹಾಂ.
ತುಂಬ ಅಂದ್ರೆ ತುಂಬ ಅಪ್ಸೆಟ್ ಆಗ್ತಿದೆ. ಸ್ಟಾರ್ಟಿಂಗ್ ನನಗೆ ಸೋಷಿಯಲ್ ಮೀಡಿಯಾ ಅಂದ್ರೆ ಏನಂತ ಗೊತ್ತಿರ್ಲಿಲ್ಲಲ್ಲ, ಸೊ ಹಾಗೆ.
ಓಕೆ.
ಮತ್ತೆ ಇತ್ತೀಚೆಗಂತೂ ಇವ್ರಿಗಿಂತ ಜಾಸ್ತಿ ನಾನೇ ರ್ಯಾಶ್ ಆಗ್ತೇನೆ, ನಾನೇ ಬೈತೇನೆ,
<laughs>
ಅಭ್ಯಾಸ ಆಯ್ತು ಸರ್ ಅದು.
ಅದು ಅಭ್ಯಾಸ ಆಗಿದೆ. ಇವಾಗ ಏನ್ ಬೈದ್ರು ಸಹ ಇಲ್ಲ ಬ್ಲಾಕ್ ಮಾಡಿ ಅಷ್ಟೇ, ಬ್ಲಾಕ್ ಮಾಡಿ ಬ್ಲಾಕ್
ಹಾಂ ಹಾಂ, ಅಷ್ಟೇ.
ಹೌದು, ಈಗ ಬ್ಲಾಕ್ ಮಾಡೋ ಆಪ್ಷನ್ ಅಲ್ಲೇ ಇದೆ, ಕಮೆಂಟ್ ಹತ್ರನೇ ಇದೆ.
ಮಾಡಿ ಅಷ್ಟೇ, ಮತ್ತೇನ್ ಮಾತಾಡೋದಿಲ್ಲ.
ಓಕೆ ಓಕೆ. ಹಾಂ.
ಮತ್ತೆ ಒಂದೇನಂದ್ರೆ ಸರ್, ನಮ್ಮ ಸಿಂಗಿಂಗ್ ಬಗ್ಗೆ ಯಾರೂ ಬ್ಯಾಡ್ ಕಮೆಂಟ್ ಮಾಡ್ಬೋದು, ನಾವು ಅದಕ್ಕೆ ಏನು ರ್ಯಾಶ್ ಆಗಲ್ಲ.
ಹ್ಮ್. ಹಾಂ ಹಾಂ.
ಯಾಕಂದ್ರೆ ಸಿಂಗಿಂಗ್ ಈಗ ನಿಮ್ಗೆ ಇಷ್ಟ ಆದ ಗೀತೆ ಇನ್ನೊಬ್ಬರಿಗೆ ಇಷ್ಟ ಆಗ್ಬೇಕು ಅಂತಿಲ್ಲ, ಇಷ್ಟ ಆಗದವರು ಏ ನಿಮ್ದು ಡಬ್ಬ ವಾಯ್ಸ್ ಏ ಹಾಗೆ ಹೇಗೆ ಅಂತ ಕಮೆಂಟ್ ಹಾಕ್ತಾರೆ, ಅದನ್ನ ನಾವು ಸ್ವೀಕರಿಸಬೇಕು ಸರ್ ಕಲಾವಿದರಾಗಿ.
ಹೌದು ಹೌದು ಹೌದು, ಕರೆಕ್ಟ್.
ಬಟ್ ವೈಯಕ್ತಿಕ ವಿಚಾರ ಎಲ್ಲ ಟಾರ್ಗೆಟ್ ಮಾಡಿದ್ರೆ ನಮ್ಗೆ ನಾವು ಅದಕ್ಕೆ ರಿಯಾಕ್ಟ್ ಮಾಡ್ತೇವೆ ಏನಾದ್ರು.
ಬೇಜಾರಾಗುತ್ತೆ. ಹೌದು. ಈಗ ನಿಮಗೆ ಹೆಂಗೆ ಸಿಂಗಿಂಗ್ ಆಸಕ್ತಿ ಬಂದಿದ್ದು?
ನಾನು ಸ್ಕೂಲ್ ಟೈಮಲ್ಲೇ ಸಿಂಗ್ ಮಾಡ್ತಾ ಇದ್ದೆ. ಟೀಚರ್ಸ್ನವರೆಲ್ಲ ಹೇಳ್ತಾ ಇದ್ರು, ಒಂದು ಮನೆಯವ್ರ ಹತ್ರ ಹೇಳ್ತಿದ್ರು, ನೀವು ಮ್ಯೂಸಿಕ್ ಕ್ಲಾಸಿಗೆ ಹಾಕಿ ಅಂತೇಳಿ.
ಹಾಂ
ನಮಗೆ ಮ್ಯೂಸಿಕ್ ಕ್ಲಾಸ್ ಅಂದ್ರೆ ನಮ್ದು ಕಾಡು ಒಳಗಡೆ ಮನೆ, 4 ಕಿಲೋಮೀಟರ್ ನಡೆದು ಮತ್ತೆ ಅಲ್ಲಿಂದ ನಾವು ಸೋಮಂತಡ್ಕ ಅಂತ ಇದೆ ಅಲ್ಲಿಗೆ ಹೋಗ್ಬೇಕು.
ಹಾಂ. ಓಕೆ.
ಆ ಟೈಮಲ್ಲಿ ಡೈಲಿ ಅಂದ್ರೆ ಸಂಡೇ ಇರ್ತಾ ಇತ್ತು, ಮತ್ತೆ ಸ್ಯಾಟರ್ಡೆ ಆಫ್ಟರ್ನೂನ್ ಇರ್ತಾ ಇತ್ತು. ನಮ್ಮ ಊರಲ್ಲಿ ಒಂದು ಹೋಗ್ತಾ ಇದ್ರು 2-3 ಜನ.
ಹಾಂ
ನಮಗೆ ಅವ್ರ ಜೊತೆ ಹೋಗ್ಲಿಕ್ಕೆ ಸರಿಯಲ್ಲ, ಅಪ್ಪನೇ ಬಿಡ್ಬೇಕು, ಅಪ್ಪ ಬ್ಯುಸಿ ಅದು ಇದು ಅಂತೇಳಿ ಹಾಗೆ ಆಯ್ತಾ. ಅದಾದ ನಂತರ ಸ್ಕೂಲಲ್ಲಿ ಪ್ರತಿಭಾ ಕಾರಂಜಿಯಲ್ಲಿ ಮತ್ತೆ ಏನಾದ್ರೂ ಒಂದು ಸ್ಕೂಲಲ್ಲಿ ಫಂಕ್ಷನ್ ಇದ್ರೆ ಸ್ಟಾರ್ಟಿಂಗ್ ಪ್ರಾರ್ಥನೆ ಹೇಳ್ಬೇಕು ಮಕ್ಳು, ಆ ತರ ಇರ್ತದೆ.
ಹಾಂ
ಅದ್ರಲ್ಲಿ ಹೇಳಿ ಹೇಳಿ ಅಭ್ಯಾಸ ಆಗಿ ಆಗಿ ಅದೊಂದು ಒಂಚೂರು ಅಟ್ಯಾಚ್ಮೆಂಟ್ ಇತ್ತು ಸಿಂಗ್ ಜೊತೆ ಅಷ್ಟೆ.
ಹಾಂ. ಸರ್ ಸಿಕ್ಕಿದ್ರು ನಿಮಗೆ?
ಆ ಟೈಮಲ್ಲಿ ಇವರು ಸಿಕ್ಕಿದ್ದು, ಇವ್ರು ನಮ್ಮ ಊರಲ್ಲೇ ಸಿಕ್ಕಿದ್ದು.
ಎಲ್ಲಿ ಸಿಕ್ಕಿದ್ರು ಇವರು? ಹಾಂ
ಈ ಆಟಿ ಟೈಮಲ್ಲಿ ಈ ಕಡೆ ತುಳುನಾಡಲ್ಲಿ ಆಟಿ ಮಾಡುವಾಗ ಆಟಿ ಡೊಂಜಿ ದಿನ ಕೆಸರ್ದು ಗೊಬ್ಬ ಆ ಥರ ಮಾಡ್ತಾರೆ.
ಹಾಂ ಹಾಂ ಹಾಂ.
ಹಾಗೆ ಗೋಪಾಲಕೃಷ್ಣ ಭಟ್ ಅಂತೇಳಿ ಒಬ್ರು ಇದ್ದಾರೆ, ಜೋಶಿ ಅಂತ, ಅವರು ಡೆತ್ ಆಗಿದ್ದಾರೆ ಇವಾಗ.
ಹ್ಮ್ ಹ್ಮ್
ಅವರ ಮನೆಯಲ್ಲಿ ಆಟಿ ಡೊಂಜಿ ದಿನ ಮಾಡಿದ್ರು.
ಹ್ಮ್.
ಅದ್ರಲ್ಲಿ ಇವರು ಒಂದು ಡ್ಯಾನ್ಸ್ ಟೀಮ್ ಜೊತೆ ಆಂಕರಿಂಗಿಗೆ ಬಂದವರು, ವಿತ್ ಸಿಂಗಿಂಗ್ ಮಾಡ್ತಾ ಇದ್ರು. ಹಾಗೆ ಅವರನ್ನು ನೋಡಿ ಪರಿಚಯ ಮಾಡಿಕೊಂಡು ಅವ್ರ ಜೊತೆ ಸೇರಿ.
ಹಾಂ, ಇವ್ರ ಜೊತೆ ಜಾಯ್ನ್ ಆದ್ರಿ. ಸೊ ಈಗ ಇವ್ರ ಜೊತೆ ಜಾಯಿನ್ ಆದ್ಮೇಲೆ ನಿಮ್ಗೆ ಒಳ್ಳೆ ಹೆಸರು ಬಂತು ಅಂತ ನಾನು ಅನ್ಕೊಂತೀನಿ. ಈ ಕಾಲೇಜಲ್ಲೆಲ್ಲ ಈಗ ಸಿಕ್ಕಾಪಟ್ಟೆ ಫೇಮಸ್ ಹೆಂಗೆ ನೀವು?
ಹೌದು ಹೌದು, ಫಸ್ಟ್ PUC second PUC ಅಲ್ಲಿ ಅಷ್ಟೇನಿರ್ಲಿಲ್ಲ, ನಾರ್ಮಲ್ ಆಗಿ ಹೋಗ್ತಿತ್ತು ಲೈಫ್, ಆರ್ಕೆಸ್ಟ್ರಾ ಅಷ್ಟೇ.
ಓಕೆ.
ಬಟ್ ನಾನು ಪ್ಯಾರಾಮೆಡಿಕಲಿಗೆ ಸ್ಟಾರ್ಟ್ ಕಾಲಿಡುವ ಟೈಮಲ್ಲಿ, ಆ ಟೈಮಲ್ಲಿ ಲೈವ್ ಅಂತ ಏನಿರಲಿಲ್ಲ. ಆ ನಂತರ ಸ್ವಲ್ಪ ಟೈಮ್ ಅಂತ ಕೊರೋನಾ ಅದು ಇದು ಅಂತ ಜಾಸ್ತಿ ಆದ ನಂತರ ಲೈವ್ ಅಂತ ಸ್ಟಾರ್ಟ್ ಆಯಿತು. ಆ ನಂತರ ಫೇಮಸ್ ಫೇಮಸ್ ಅಂತ ಆದದ್ದು. ಕಾಲೇಜ್ ಹೋಗೋ ಟೈಮಲ್ಲಿ ಒಂಥರ ಪ್ರಿನ್ಸಿಪಲ್ಲೇ ಎಲ್ಲ ನಮ್ಮ first year, second years, third years ಎದುರು ನಿಲ್ಲಿಸಿ, ಇವರು ಇಷ್ಟು ಜನ ಫಾಲೋವರ್ಸ್ ಇದ್ದಾರೆ, ಹೀಗೆ ಸಿಂಗ್ ಮಾಡ್ತಾರೆ ಅಂತ ಹೇಳುವಾಗ ಏನೋ ಒಂಥರ ಖುಷಿ ನನಗೆ, ಪ್ರಿನ್ಸಿಪಲ್ ಹೇಳ್ತಾ ಇದ್ದಾರಲ್ಲ ಅಂತೇಳಿ ಅದೊಂಥರ ಖುಷಿಯಾಗಿತ್ತು.
ಓ, ಖುಷಿ ಆಗುತ್ತೆ. ಓಕೆ.
ಮತ್ತೆ ಎಲ್ಲರೂ ಹೀಗೆ ನಾವು ಬಸ್ಸಲ್ಲಿ ಓಡಾಡುವಾಗೆಲ್ಲ ವ್ಯೂವರ್ಸ್ ಎಲ್ಲ ಸಿಗ್ತಾ ಇದ್ರು, ಅದು ಒಂದು ಖುಷಿ.
ಮತ್ತೆ ಆಟೋದವರೆಲ್ಲ ದುಡ್ಡು ತಕೊಳ್ಳುದಿಲ್ಲ ಅವಳ ಹತ್ರ, ಎಲ್ಲ ಅವಳ ಅಭಿಮಾನಿಗಳು ಪ್ರತ್ಯಕ್ಷ ಅಲ್ವಾ, ಅದು ಬೆನಿಫಿಟ್ ಅವಳಿಗೆ.
ಹೌದಾ? ಫ್ರೀನಾ? ನೋಡಿ, ಸಿಕ್ಕಾಪಟ್ಟೆ ಫೇಮಸ್ ಆಗಿದ್ದಾರೆ.
ಈಗ ಬಿಡಿ, ಈಗ ಫ್ರೀ ಬಸ್ಸೆಲ್ಲ ತೊಂದ್ರೆ ಇಲ್ಲ.
ಈಗ ಫ್ರೀ ಬಸ್ ಇದೆಯಂತೆ. ಓಕೆ.
ಹೌದು.
ನೋಡಿ ವೀಕ್ಷಕರೇ, ಈಗ ನೀವು ನೋಡ್ತಾ ಇರುವಂಥದ್ದು ಅರವಿಂದ್ ಅವರ Studio, ಅರವಿಂದ್ ವಿವೇಕ್ ಅವರ Studio ಒಳಗಡೆ ಹೆಂಗೆ ಹೆಂಗೆ ವರ್ಕ್ ಆಗುತ್ತೆ, ಸೋಷಿಯಲ್ ಮೀಡಿಯಾದಲ್ಲಿ ಬಂದು ಹಾಡೋದು ಅಂತ ಹೇಳಿದ್ರೆ ಅಲ್ಲೂ ಒಂದು ಕ್ವಾಲಿಟಿ ಬೇಕಾಗುತ್ತೆ ಅನ್ನೋದನ್ನ ತೋರಿಸಿದ್ದೆ ಅರವಿಂದ್ ವಿವೇಕ್ ಅವರು. ನನಗೆ ಆ ಬಗ್ಗೆ ತುಂಬ ಹೆಮ್ಮೆ ಇದೆ ಇವ್ರ ಬಗ್ಗೆ. ಮತ್ತೆ ಇವರು ಯಾವುದನ್ನೇ ಈಗ ಒಂದು ಹಾಡನ್ನು ಹಾಡಿದ್ರು ಕೂಡ ಪ್ರಾಪರ್ ಆಗಿ ಅದು ಕರೆಕ್ಟಾಗಿ ಅದೇ ಥರ ವಾಯ್ಸ್ ಸಿಂಕ್ ಆಗುತ್ತೆ ಇವ್ರದ್ದು. ಬೇರೆಯವ್ರ ಥರ ಏನೋ ಒಂಥರ ವಾಯ್ಸ್ ಸರಿ ಇಲ್ಲ ಅನ್ನೋದಾಗ್ಲಿ ಅಥವಾ ಟ್ರ್ಯಾಕ್ ಕರೆಕ್ಟಾಗಿ ಮ್ಯಾಚ್ ಆಗ್ತಿದೆ ಅನ್ನೋದಾಗ್ಲಿ ಅದನ್ನೆಲ್ಲ ಬಿಟ್ಟು ಹೊರತುಪಡಿಸಿ ಒಂದು ವ್ಯಕ್ತಿ ಸಿಗ್ತಾರೆ ಅಂತ ಹೇಳಿದ್ರೆ ಅದು ನಮ್ಮ ಅರವಿಂದ್ ವಿವೇಕ್ ಅವರು ಅಂತ ಹೇಳ್ಬೋದು. ಸೊ ಹಾಗಾಗಿ ಅವರ Studio ಒಳಗೆ ಬಂದಿದ್ದೀನಿ. ಇವತ್ತಿನ ಎಪಿಸೋಡಲ್ಲಿ ಇಷ್ಟು ಸಾಕು ಅನ್ಕೊಂತೀನಿ. ನಾಳೆ ಇದರ ಮುಂದಿನ ಭಾಗ ಪ್ರಸಾರ ಆಗುತ್ತೆ. Stay tune Heggadde studio.